ನಮ್ದು ಇದೇ ಸರ್ಪ್ರೈಸ್. ಚೈತ್ರ ಕೋಚ್ ಅಂತ ಅಂದ್ಬಿಟ್ಟು ನಾಯಿಂಡಳ್ಳಿಲಿ ಇರೋದು ಸರ್. ನನಗೆ ಚೈತ್ರ ಕೋಚ್ ಮಾಲೀಕರು ರಾಮಣ್ಣವರು ಅಂತ.
ಓಕೆ, ಸೊ ಈ ಥರ ಇರೋ ವೆಹಿಕಲ್ನ ಯಾವ ಥರ ಮಾಡಿಫೈ ಮಾಡ್ತಾರೆ ಅನ್ನೋದನ್ನು ಇಲ್ಲಿ ತೋರಿಸ್ಕೊಡ್ತಾರೆ. ಬನ್ನಿ ನೋಡೋಣ ಯಾವ ಥರ ಮಾಡ್ತಾರೆ ಅಂತ.
ಇದರಲ್ಲಿ ನಾವು GB pipe use ಮಾಡಿದ್ದೀವಿ ಸರ್. ಇದರಲ್ಲಿ ಸರ್ ಇವಾಗ ನಾವಿದು ಮಿಗ್ ವೆಲ್ಡಿಂಗ್ ಯೂಸ್ ಮಾಡ್ತಾ ಇದ್ದೀವಿ. ವೈರಿಂಗ್ ಕಂಪ್ಲೀಟ್ ಆಗಿ ಇಂಟೀರಿಯರ್ ಎಲ್ಲ ಕಂಪ್ಲೀಟ್ ಆಗಿದೆ ಗಾಡಿದು.
ಹಾಂ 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 ಹಂಗಂದ್ರೆ ಈಗ ಒಂದು ಬಸ್ಸಿಗೆ ಏನೇನೆಲ್ಲ ಸೊಲ್ಯೂಷನ್ ಬೇಕೋ ಎಲ್ಲ ಕಂಪ್ಲೀಟ್ ಸೊಲ್ಯೂಷನ್ ನಿಮ್ಮ ಹತ್ರ ಇದೆ.
ಕಂಪ್ಲೀಟ್ ಸೊಲ್ಯೂಷನ್ ಮಾಡಿಕೊಡ್ತೀವಿ ಸರ್.
ಓಕೆ,
ಈ ಥರ ಮಾಡೋದ್ರಲ್ಲಿ ತುಂಬ ಫೇಮಸ್ ಇದೆ. ಊರೂರಿಗೆಲ್ಲ ಬಸ್ಸನ್ನು ಕರ್ಕೊಂಡು ಹೋಗ್ತಾರೆ ಈ ಗಾಡಿಯಲ್ಲಿ. ಬನ್ನಿ ಒಳಗಡೆ ತೋರಿಸ್ತೀನಿ.
ಡೇ ಒನ್ನಿಂದ ಹಿಡಿದು ಇಲ್ಲೇ ಇದ್ದೀರಾ?
ಡೇ ಒನ್ನಿಂದ ಇವಾಗ ಗಾಡಿ ಡೆಲಿವರಿ ಆಗ್ತಾಯಿದೆ. ನಾಳೆ ತೊಗೊತ ಇದ್ದೀವಿ. ಇವತ್ತೆಲ್ಲ ನೀಟಾಗಿ ಫಿನಿಶಿಂಗ್ ಕೆಲಸ ಮುಗಿಯುತ್ತೆ. ನಾಳೆ ಕೊಡ್ತಾರೆ, ನಾಳೆ ತಗೊಂಡು ಹೋಗ್ತಾ ಇದ್ದೀವಿ. ಚೆನ್ನಾಗಿ ಮಾಡಿದ್ದಾರೆ ಕೆಲಸ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ. ತುಂಬ ದಿನ ಆದಮೇಲೆ ಒಬ್ಬರು KATT lover ಅಂತ ಹೇಳ್ಬಿಟ್ಟು ಕರ್ನಾಟಕದಲ್ಲಿ ಫೇಮಸ್ ಆದಂಥ ವ್ಯಕ್ತಿನ ಇವತ್ತು ಮತ್ತೆ ಮೀಟ್ ಮಾಡ್ತಾ ಇದ್ದೀನಿ. ಸೊ ಅದರ ಇವತ್ತಿನ ಸ್ಪೆಷಾಲಿಟಿ ಏನು ಅಂತ ಆ ವ್ಯಕ್ತಿ ಹತ್ರನೇ ಮಾತಾಡೋಣ. ಅವರ ಹೆಸರು ಶಿವು ಅಂತ ಹೇಳ್ಬಿಟ್ಟು. ಆಲ್ರೆಡಿ ನೀವು ಹಳೆ ವಿಡಿಯೋದಲ್ಲಿ KATT lover ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿದ್ವಿ. ಸೊ ಅದು 4.5 ಲಕ್ಷ ವ್ಯೂಸ್ ಆಗಿ ತುಂಬಾ ಫೇಮಸ್ ಅಂತೂ ಆಗಿತ್ತು. ಸೊ ಆ ವ್ಯಕ್ತಿನ ಇವತ್ತು ಮೀಟ್ ಮಾಡ್ತಾ ಇದ್ದೀವಿ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಇವತ್ತಿನ ಸ್ಪೆಷಲ್ ಏನು ಈ ವಿಡಿಯೋದಲ್ಲಿ ಅಂತ ಅವರೇ ನಿಮ್ಮನ್ನ ತಿಳಿಸ್ಕೊಡ್ತಾರೆ ಅವರೇ. ಸರ್ ನಮಸ್ಕಾರ.
ಹಲೋ, ಹಾಯ್, ನಮಸ್ಕಾರ.
ಸರ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ಫೈನ್ ಸರ್, ಸಖತ್ತಾಗಿದ್ದೀನಿ ನಾನಂತೂ. ತುಂಬ ದಿನ ಆದ್ಮೇಲೆ ಮೀಟ್ ಮಾಡ್ತಾ ಇದೀವಿ, ಹೇಗನ್ನಿಸ್ತಾ ಇದೆ?
ಖುಷಿ ಅನ್ನಿಸ್ತೈತೆ ಸರ್.
ಓಕೆ,
ಎಲ್ಲ ಜನಗಳ ಆಶೀರ್ವಾದ, ಜನಗಳ ಪ್ರೀತಿ, ಜನಗಳ ಸಹಕಾರದಿಂದ ಏನೋ ಒಂದು ರಾಯರ ಆಶೀರ್ವಾದ, ನಾವು ಒಂದು ನೆಕ್ಸ್ಟ್ ಸ್ಟೆಪ್ಪು ನೆಕ್ಸ್ಟ್ ಲೆವೆಲ್ಗೆ ಒಂದು ರೀಚ್ ಆಗಬೇಕಾಯಿತು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಏನೋ ಜನ ಆಶೀರ್ವಾದ ಮಾಡವ್ರೆ, ಹಂಗಾಗಿ ಅಪರೂಪಕ್ಕೆ ಸಿಕ್ಕಿದ್ದೀರಾ, ತುಂಬ ಖುಷಿ ಆಯಿತು ಸರ್.
ಹಾಂ ಹಾಂ ಓಕೆ, ಏನು ಹೇಳ್ತೀರಾ ಕರ್ನಾಟಕದ ಜನತೆಗೆ, ನಿಮ್ಮನ್ನ ಇಷ್ಟೋ ಮಟ್ಟಕ್ಕೆ ತಗೊಂಬಂದಿದ್ದಾರೆ?
ಸರ್, ಜನ ಮನ್ಸು ಮಾಡಿದ್ರೆ ಯಾರನ್ನ ಬೇಕಾದರೂ ಹೀರೋ ಮಾಡ್ತಾರೆ, ಯಾರನ್ನ ಬೇಕಾದರೂ ಜೀರೋ ಮಾಡ್ತಾರೆ. ಜನಗಳ ಸಹಕಾರ ಅನ್ನೋದು ತುಂಬ ಇಂಪಾರ್ಟೆಂಟು. ಅವ್ರ ಜನದ ಸಹಕಾರದಿಂದ, ಪ್ರೋತ್ಸಾಹದಿಂದ ಇವತ್ತು ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ.
ಹ್ಞೂ
ಈ ಎಲ್ಲರ ಆಶೀರ್ವಾದ ನಮ್ಮ ಮೇಲೆ ಹಿಂಗೆ ಸದಾಕಾಲ ಇರಲಿ. ನಮಗೆಲ್ಲರೂ ಪ್ರೋತ್ಸಾಹಿಸಿದವ್ರಿಗೆ ಪ್ರತಿಯೊಬ್ಬರಿಗೂ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಅದು ಸರ್ಪ್ರೈಸ್ ಆಗಿ ನಿಮಗೆ ಹೇಳಿದ್ರೆ ನಾನು ಚೆನ್ನಾಗಿರಲ್ಲ, ಅದು ಕಣ್ಮುಂದೆನೇ ತೋರಿಸ್ತೀನಿ, ಬನ್ನಿ ನೋಡೋಣ.
ಹಾಂ ಹಾಂ ಓಕೆ,
ನಮ್ದು ಇದೇ ಸರ್ಪ್ರೈಸು. ಹೊಸ ಗಾಡಿ ತೊಗೊಂಡಿದ್ದೀವಿ.
ಓಕೆ.
ಲಾಸ್ಟ್ ಟೈಮು ಒಳ್ಳೆ ರೆಸ್ಪಾನ್ಸ್ ಚೆನ್ನಾಗಿತ್ತು ಜನಗಳ್ದು.
ಹ್ಞೂ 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 ಓಕೆ.
ಜನಗಳ ಸಹಕಾರದಿಂದ ಅವ್ರ ಆಶೀರ್ವಾದದಿಂದ ನಾವೊಂದು ಹೊಸ ಗಾಡಿ ತಗೋಬೇಕಿತ್ತು, ಏನೋ ತೊಗೊಂಡಿದ್ದೀವಿ.
ಹ್ಞೂ ಹ್ಞೂ
ಇನ್ನು ಮಿಕ್ಕಿದೆಲ್ಲ ಇಲ್ಲಿ ಬಾಡಿ ಬಿಲ್ಡ್ ಆಗೋಷ್ಟರಲ್ಲಿ ಒಂದು 3 ತಿಂಗಳುಗಳ ಕಾಲ ಟೈಮ್ ಆಗುತ್ತೆ.
ಪ್ರಪೋಸ್.
ಚೈತ್ರ ಕೋಚ್ ಅಂತ ಅಂದ್ಬಿಟ್ಟು ನಾಯಿಂಡಹಳ್ಳಿಲಿ ಇರೋದು.
ಹ್ಞೂ ಹ್ಞೂ
ಈ ಗಾಡಿ ಪರಿಪೂರ್ಣವಾಗಿ ಗಾಡಿ ಬಸ್ ಥರ ಮಾಡಿಫೈ ಮಾಡೋಕ್ಕೆ ಮಿನಿಮಮ್ ಅಂದರೂ 3 ತಿಂಗಳು ಟೈಮ್ ತಗೊಳುತ್ತೆ.
ಹ್ಞೂ ಹ್ಞೂ
ಆ 3 ತಿಂಗಳು ನಂತರ ನಾನು ಮತ್ತೆ ನಿಮಗೆ ಗಾಡಿ ಇದು ಈಗಿದ್ದಿದ್ದು ಚಾರ್ಸಿನ ಹೇಗೆ ಆಯಿತು ಅನ್ನೋದನ್ನ ನಾನು ಮತ್ತೆ ನಿಮಗೊಂದು ವೀಡಿಯೋದಲ್ಲಿ ತೋರಿಸ್ತೀನಿ.
ಹ್ಞೂ ಹ್ಞೂ
ಅದನ್ನು ಮಾತಾಡಿಸ್ತೀನಿ ಬನ್ನಿ ಓನರ್ ಹತ್ರ. ಸರ್, ನನಗೆ ಚೈತ್ರ ಕೋಚು ಮಾಲೀಕರು ರಾಮಣ್ಣವರು ಅಂತ.
ಓಕೆ ಸರ್, ನಮಸ್ತೆ, ತಮ್ಮ ಹೆಸರು?
ಹ್ಞೂ ಹೇಳಿ ಸರ್. ರಾಮಕೃಷ್ಣಯ್ಯ
ಓಕೆ, ಎಷ್ಟು ವರ್ಷದಿಂದ ಎಲ್ಲ ಕೆಲಸ ಮಾಡ್ತಾಯಿದ್ದೀರಾ ಸರ್ ಇಲ್ಲಿ?
ಸರ್, ಒಂದು 40 years.
ಎಲ್ಲ ಓನು?
1 sir.
ಯಾವ್ಯಾವ ವೆಹಿಕಲ್ಸ್ ಎಲ್ಲ ಮಾಡ್ತೀರಾ?
Sir, Eicher 21 seater, 25 seater, 33 seater, 40 seater and 50 seater.
ಹಾಂ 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 ಹ್ಞೂ ಹ್ಞೂ okay. ಬರೀ ಬಸ್ ಮಾತ್ರ ಮಾಡ್ತೀರಾ ಇಲ್ಲ ಬೇರೆ ವೆಹಿಕಲ್ಗಳು ಏನಾದರೂ?
Only luxury buses, only
luxury buses ಮಾತ್ರ ಮಾಡ್ತೀರಾ? ಬೇರೆ ಸ್ಟೇಟ್ ಕಡೆಯಿಂದ ಎಲ್ಲ ಬಂದರೆ ವರ್ಕ್ ಮಾಡ್ಕೊಂಡು ಕೊಡ್ತೀರಾ?
ಮಾಡ್ಕೊಡ್ತೀವಿ ಅದು ಸರ್.
ಸೊ ಈ ಥರ ಇರೋ ವೆಹಿಕಲ್ನ ಯಾವ ಥರ ಮಾಡಿಫೈ ಮಾಡ್ತಾರೆ ಅನ್ನೋದನ್ನು ಇಲ್ಲಿ ತೋರಿಸ್ಕೊಡ್ತಾರೆ. ಬನ್ನಿ ನೋಡೋಣ ಯಾವ ಥರ ಮಾಡ್ತಾರೆ ಅಂತ. ಸರ್, ಇವಾಗ ಶೋರೂಮಿಂದ ವೆಹಿಕಲ್ ಬಂದಿದ ತಕ್ಷಣ ನೀವು ಯಾವ ಥರ ಪ್ರೊಸೀಜರ್ಗಳನ್ನ ಸ್ಟಾರ್ಟ್ ಮಾಡ್ತೀರಾ?
ಸರ್, ಫಸ್ಟು ನಮಗೆ ಚಾಸಿ ಬರುತ್ತೆ.
ಓಕೆ, ಇದು ಅಶೋಕ್ ಲೇಲ್ಯಾಂಡಾ?
ಇದು ಅಶೋಕ್ ಲೇಲ್ಯಾಂಡ್ ಚಾಸಿ ಇದು.
ಓಕೆ.
ನಾವು ಫಸ್ಟು ಬಂದು ಫ್ಲೋರಿಂಗ್ ರೆಡಿ, ಫೌಂಡೇಶನ್ ರೆಡಿ ಮಾಡ್ಕೊತೀವಿ.
ಹ್ಞೂ ಹ್ಞೂ
ಅದಾದಮೇಲೆ ಸೈಡ್ ಪ್ಯಾನಲಿಂಗ್ ಮಾಡ್ಕೊತೀವಿ, ಸೈಡ್ ಸ್ಟ್ರಕ್ಚರ್ ರೆಡಿ ಆಗುತ್ತೆ.
ಹ್ಞೂ ಹ್ಞೂ
ಅದಾದಮೇಲೆ ನಮಗೆ ಈ ಥರ ರೂಫ್ ರೆಡಿ ಆಗುತ್ತೆ.
ಹಾಂ ಹಾಂ
ರೂಫ್ ಆದಮೇಲೆ ನಾವು ವೆಹಿಕಲ್ ಅಸೆಂಬ್ಲಿ ಮಾಡ್ಕೊತೀವಿ.
ಹ್ಞೂ
ಸರ್, ಇದು ನೋಡಿ, ಇದು ಸ್ವರಾಜ್ ಮಜ್ದಾ ಚಾಸಿ ಬಂದಿದ್ದು ನಮಗೆ.
ಹಾಂ
ಇದು ಗಾಡಿ ಕಂಪ್ಲೀಟ್ ರೆಡಿ ಆಗಿದೆ ಇವಾಗ.
ಹಾಂ ಹಾಂ
ಫೌಂಡೇಶನು ಆಗಿದೆ, ಗಾಡಿ ಅಸೆಂಬ್ಲಿನೂ ಆಗಿದೆ, ಮತ್ತು ಇದು ಥ್ರೂನೂ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಗಾಡಿ ಎಲ್ಲ ರೆಡಿ ಇದೆ ಇವಾಗ.
ಹ್ಞೂ
ವೆಲ್ಡಿಂಗ್ ಕೆಲಸ ಫೈನಲ್ ಮಾಡ್ಕೊಂಡು ಬರ್ತಿದ್ದಾರೆ.
ಓಕೆ.
ಲಾಸ್ಟ್ ಫೌಂಡೇಶನ್ ಕೆಲಸ ನಡೀತಿದೆ ಇದು.
ಹಾಂ ಹಾಂ ಹಾಂ
ಇದರಲ್ಲಿ ನಾವು GP pipe use ಮಾಡಿದ್ದೀವಿ ಸರ್.
ಹ್ಞೂ
ಇದ್ರಲ್ಲಿ ನಾವು ಎರಡು ಥರ ಮೆಟೀರಿಯಲ್ ಬರುತ್ತೆ. ನಾವು ಯೂಸ್ ಮಾಡೋ GP pipe use ಮಾಡ್ತೀವಿ, 2 mm.
ಓಕೆ. ಹ್ಞೂ ಹ್ಞೂ
ಫೌಂಡೇಶನ್ಸ್ ಎಲ್ಲ ಬಂದ್ಬಿಟ್ಟು MS material use ಮಾಡ್ತೀವಿ ಸರ್.
ಹ್ಞೂ
ಇದಾದಮೇಲೆ ನಾವು ಪ್ಯಾನಲಿಂಗ್ ಶುರು ಮಾಡ್ತೀವಿ.
ಹ್ಞೂ ಹ್ಞೂ
ಸೈಡ್ ಟ್ರೆಸ್ ಪ್ಯಾನಲ್ ಶುರು ಮಾಡ್ಕೊತೀವಿ. ಆಮೇಲಿಂದ ಫ್ಲಾಪ್ ಡೋರ್ ಮಾಡ್ಕೊತೀವಿ. ಫ್ಲಾಪ್ ಡೋರ್ ಎಲ್ಲ ಬಂದು ಅಲ್ಯೂಮಿನಿಯಂ ಯೂಸ್ ಮಾಡ್ತೀವಿ. ಸೈಡ್ ಟ್ರೆಸ್ ಪ್ಯಾನಲ್ ಬಂದ್ಬಿಟ್ಟು GS sheet use ಮಾಡ್ಕೊತೀವಿ ಸರ್.
ಹ್ಞೂ
ಸರ್, ಇವಾಗ ನಾವಿದು ಮಿಗ್ ವೆಲ್ಡಿಂಗ್ ಯೂಸ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಮಿಗ್ ವೆಲ್ಡಿಂಗ್ ಮಾತ್ರ ನಾವು ಯೂಸ್ ಮಾಡೋದು.
ಓಕೆ.
ಆರ್ಕ್ ವೆಲ್ಡಿಂಗ್ ನಾವೇನು ಯೂಸ್ ಮಾಡಲ್ಲ ವೆಹಿಕಲಲ್ಲಿ.
ಹ್ಞೂ
ಕಂಪ್ಲೀಟ್ ನಮ್ಮ ವೆಹಿಕಲ್ ಬಂದ್ಬಿಟ್ಟು ಮಿಗ್ ವೆಲ್ಡಿಂಗಲ್ಲಿ ಆಗೋದು.
ಹಾಂ ಹಾಂ
ಇದು ನಾವು ಇಸಾಬ್ ಮೇಕ್ ವೆಲ್ಡಿಂಗ್ ಮಿಷಿನಲ್ಲಿ ವೆಲ್ಡ್ ಮಾಡೋದು. ಬನ್ನಿ, ನಮ್ಮ ಮಿಷಿನ್ ತೋರಿಸ್ತೀನಿ.
ಹ್ಞೂ
ಸರ್ ನೋಡಿ, ಇಸಾಬ್ ಮಿಗ್ ಮಿಷಿನ್ ಯೂಸ್ ಮಾಡೋದು ನಾವು ಕಂಪ್ಲೀಟಾಗಿ.
ಹ್ಞೂ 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 ಈ ಆರ್ಕ್ ವೆಲ್ಡಿಂಗು ಇದಕ್ಕೂ ಏನು ವ್ಯತ್ಯಾಸ ಇದೆ?
ಏನು ಅಂತ ಸರ್, ಇದು ಬಂದ್ಬಿಟ್ಟು ಟೆನ್ಸೈಲ್ ಸ್ಟ್ರೆಸ್ಸು ಜಾಸ್ತಿ ಇರುತ್ತೆ ನಿಮಗೆ, ಲೈಫ್ ಜಾಸ್ತಿ ಬರುತ್ತೆ ಇದ್ರದ್ದು ನಿಮ್ಮದು.
ಹಾಂ ಹಾಂ ಓಕೆ, ಲೈಫ್ ಜಾಸ್ತಿ ಬರುತ್ತಾ? ಹಾಂ ಹಾಂ
ಆ ವೆಲ್ಡಿಂಗು ಈ ವೆಲ್ಡಿಂಗ್ ತುಂಬ ವ್ಯತ್ಯಾಸ ಇದೆ.
ಹ್ಞೂ ಓಕೆ.
ಸ್ಟ್ರೆಂತ್ ಜಾಸ್ತಿ ಇರುತ್ತೆ ನಿಮಗೆ, ಲೈಫ್ ಜಾಸ್ತಿ ಬರುತ್ತೆ ನಿಮಗೆ. ಸೊ ಇದ್ರದ್ದು ನೋಡಿ ನೀವು ವೆಲ್ಡಿಂಗ್ ಎಲ್ಲ ನೋಡಿ, ವೆಲ್ಡಿಂಗ್ ಎಲ್ಲ ಆಗಿದೆ ನಿಮಗೆ ಇಲ್ಲೆಲ್ಲ ನೋಡಿ ವೆಲ್ಡಿಂಗ್ಸ್ ಎಲ್ಲ.
ಹ್ಞೂ ಹಾಂ, ಇದೆಲ್ಲ ತುಂಬ ಕ್ವಾಲಿಟಿ ಇರೋ ಅಂಥ ವೆಲ್ಡಿಂಗ್ ಮಾಡಿದ್ದೀರಾ?
ಹಾಂ ಹಾಂ ಸರ್.
ಓಕೆ ಓಕೆ
ಪ್ಯಾನಲಿಂಗಲ್ಲಿ ನಾವು ಫಸ್ಟು ಬಾಡಿ ಶೀಟ್ ಎಲ್ಲ ಮಾಡ್ಕೊತೀವಿ ಕ್ಲೀನಾಗಿ.
ಓಕೆ.
ಆಮೇಲಿಂದ ಫ್ಲಾಪ್ ಡೋರ್ ಆಗುತ್ತೆ, ಆಮೇಲಿಂದ ಫ್ರಂಟ್ ಫೇಶಿಯಲ್ ಆಗುತ್ತೆ, ಆಮೇಲಿಂದ ಬ್ಯಾಕ್ ಫೇಶಿಯಲ್ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಇದು ಗಾಡಿ ಒಳಗಡೆ ಎಲ್ಲ ಇಂಟೀರಿಯರ್ ಕೆಲಸಕ್ಕೆ ಶುರು ಆಗ್ತಿದೆ ಇವಾಗ. ಫಸ್ಟ್ ಔಟ್ಸೈಡ್ ಕೆಲಸ ಎಲ್ಲ ಮುಗಿಸ್ಕೊತೀವಿ ನಾವು.
ಓಕೆ. ಹ್ಞೂ ಹ್ಞೂ
ಆಮೇಲೆ ನಾವು ಬನ್ನಿ ಇಂಟೀರಿಯರ್ ಆಗಿರೋ ಗಾಡಿನೂ ತೋರಿಸ್ತೀನಿ ನಿಮಗೆ.
ಇದೆಲ್ಲ ಆಲ್ಮೋಸ್ಟು ವೆಲ್ಡಿಂಗ್ ಕಂಪ್ಲೀಟ್ ಆಗಿ.
ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಂಪ್ಲೀಟ್ ಆಗಿ ಪ್ಯಾನಲಿಂಗ್ ಆಗಿ ಪೇಂಟ್ಸ್ ಪ್ರೈಮರ್ ಆಗಿದೆ ಸರ್ ವೆಹಿಕಲ್ ಇವಾಗ.
ಓಕೆ, ಇದಾದ್ಮೇಲೆ ಪೈಂಟಿಂಗಾ?
ಇದಾದ್ಮೇಲೆ ಪೇಂಟಿಂಗು.
ಹ್ಞೂ
ಇದು ಈ ಗಾಡಿ ಬಂದು ನಿಮಗೆ
ಹ್ಞೂ ಹ್ಞೂ
ಇಂಟೀರಿಯರ್ ಕೆಲಸ ಎಲ್ಲ ಶುರು ಆಗ್ತಿದೆ ಇವಾಗ. ಬನ್ನಿ ಒಳಗಡೆ ನೋಡೋಣ, ಇಂಟೀರಿಯರ್ ನೋಡೋಣ.
ಹಾಂ ಹಾಂ ಹಾಂ
ವೈರಿಂಗ್ ಕಂಪ್ಲೀಟ್ ಆಗಿ ಇಂಟೀರಿಯರ್ ಎಲ್ಲ ಕಂಪ್ಲೀಟ್ ಆಗಿದೆ ಈ ಗಾಡಿದು.
ಹಾಂ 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 ಹಂಗಂದ್ರೆ ಈಗ ಒಂದು ಬಸ್ಗೆ ಏನೇನೆಲ್ಲ ಸೊಲ್ಯೂಷನ್ ಬೇಕು ಎಲ್ಲ ಕಂಪ್ಲೀಟ್ ಸೊಲ್ಯೂಷನ್ ನಿಮ್ಮ ಹತ್ರ ಇದೆ.
ಕಂಪ್ಲೀಟ್ ಸೊಲ್ಯೂಷನ್ ಮಾಡಿಕೊಡ್ತೀವಿ ಸರ್.
ಓಕೆ, ಇಂಟೀರಿಯರ್ಸ್ ಎಲ್ಲ ಒಳ್ಳೆ ಗುಡ್ ಕ್ವಾಲಿಟಿ ಮೆಟೀರಿಯಲ್ ಹಾಕಿ ಯೂಸ್ ಮಾಡ್ತಾ ಇದ್ದೀರಾ.
ಎಲ್ಲ ಯೂಸ್ ಮಾಡಿ ಮಾಡಿಕೊಡ್ತೀವಿ ಸರ್.
ಹಾಂ ಹಾಂ
BWR grade waterproof plywood use ಮಾಡ್ತೀವಿ ನೋಡಿ, ನೀವು ನೋಡ್ಬೋದು.
ಹಾಂ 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 ಓಕೆ.
ಇದೆಲ್ಲ BWR grade waterproof.
ಹ್ಞೂ ಹ್ಞೂ
Flooring ಎಲ್ಲ ಬಂದ್ಬಿಟ್ಟು ನಾನು ನಿಮಗೆ ಡೈಮಂಡ್ ಪ್ಲೈವುಡ್ ಯೂಸ್ ಮಾಡ್ತೀವಿ ನಾವು.
ಹಾಂ ಹಾಂ
ಹೈ ಡೆನ್ಸಿಟಿ ಇರೋ ಪ್ಲೈವುಡ್ ಇದು.
Okay.
Water proof minimum 5 years ಬರುತ್ತೆ ಅದು, ಮಿನಿಮಮ್ 5 ಇಯರ್ಸ್ ಬರುತ್ತೆ.
ಹ್ಞೂ ಹ್ಞೂ
ಒಳಗಡೆ ಇರೋ ಮೆಟೀರಿಯಲ್ ಎಲ್ಲ ಏನೂ ತೊಂದರೆ ಇಲ್ಲ. BWR grade material ನಿಮಗೆ ಕಂಪ್ಲೀಟ್ ವಾಟರ್ ಪ್ರೂಫ್ material.
ಓಕೆ.
ನಿಮಗೆ ಯಾವುದೇ ಥರ ಲೀಕೇಜ್ ಆಗ್ಬೋದು, ಇದಾಗ್ಬೋದು, ಒಳಗಡೆ ಇಂಟೀರಿಯರ್ ಏನೂ ನಿಮಗೆ ಪ್ರಾಬ್ಲಮ್ ಆಗಲ್ಲ.
ಹ್ಞೂ ಹ್ಞೂ
ಮೇಲ್ಗಡೆ ನೋಡಿ ನಾವು 22 gauge GS sheet use ಮಾಡಿದ್ದೀವಿ. ಸೊ ಕಂಪ್ಲೀಟ್ ವೆಲ್ಡಿಂಗ್ ಆಗಿರುತ್ತೆ ನಿಮಗೆ ಈ ಥರ.
ಹ್ಞೂ ಹ್ಞೂ ಎಲ್ಲೂ ಲೀಕೇಜಸ್ಸು ಈ ಥರ ಎಲ್ಲ?
ಎಲ್ಲೂ ಲೀಕೇಜಸ್ ಇರಲ್ಲ, ಒಂದು ಕಡೆನೂ ಎಲ್ಲೂ ಲೀಕೇಜಸ್ ಇರಲ್ಲ ನಿಮಗೆ.
Okay.
Complete one sheet panelling ಥರ ಆಗಿರುತ್ತೆ ನಿಮಗೆ ಸರ್. ಈ ಗಾಡಿ ನಾವು ಪ್ರೈಮರಿಂಗ್ ಆಗಿ ಇವಾಗ ಗ್ಲಾಸ್ ಕೆಲಸ ಎಲ್ಲ ಶುರು ಆಗಿದೆ ಇವಾಗ.
ಹ್ಞೂ ಹ್ಞೂ
ಒಳಗಡೆ ಬನ್ನಿ, ಗ್ಲಾಸ್ ಕೆಲಸ ಎಲ್ಲ ನೋಡಿ, ಗ್ಲಾಸ್ ಫಿಟ್ಟಿಂಗ್ಸ್ ಎಲ್ಲ ಆಗಿದೆ ಇವಾಗ.
ಹ್ಞೂ ಹ್ಞೂ ಇದಕ್ಕೆಲ್ಲ ಡೋರೆಲ್ಲ ಫಿಟ್ಟಿಂಗ್ ಮಾಡಿಬಿಟ್ಟಿದ್ದೀರಾ?
ಆ ಡೋರೆಲ್ಲ ಆಗೋಗ್ಬಿಟ್ಟಿದೆ ಸರ್. ಇದು ಪ್ರೈಮರ್ ಆಗಬೇಕು, ಇದು ಡೋರು.
ಓಹ್ ಓಕೆ. ಹಾಂ
ಗ್ಲಾಸ್ ಫಿಟ್ಟಿಂಗ್ ಕೆಲಸ ಎಲ್ಲ ಆಗೋಗ್ಬಿಟ್ಟಿರುತ್ತೆ ನೋಡಿ. ಪ್ರೈಮರ್ ಆಗಿದ ತಕ್ಷಣ ಇಂಟೀರಿಯರ್ ಕೆಲಸ ಮುಗ್ದು ಇಂಟೀರಿಯರ್ 50% ಕೆಲಸ ಆಗಿರುತ್ತೆ.
ಹ್ಞೂ ಹ್ಞೂ
ಪ್ರೈಮರ್ ಆಗಿದ ತಕ್ಷಣ ಈ ಥರ ಗ್ಲಾಸ್ ಎಲ್ಲ ಫಿಟ್ಟಿಂಗ್ಸ್ ಎಲ್ಲ ಆಗುತ್ತೆ ನಿಮಗೆ.
ಓಕೆ ಓಕೆ.
ಈ ಇಂಟೀರಿಯರ್ ಬಂದ್ಬಿಟ್ಟು ಅದು ಬಂದ್ಬಿಟ್ಟು ರೆಗ್ಸಿನ್ ಇಂಟೀರಿಯರು ಸರ್.
ಎಕ್ಸಿನ್.
ಹಾಂ ಸರ್, ಈ ಇಂಟೀರಿಯರ್ ಬಂದ್ಬಿಟ್ಟು ನಿಮಗೆ ACP sheet cladding ಮಾಡೋದು ಸರ್ ನಾವು. ಇದು ACP sheet ಇಂಟೀರಿಯರಿಂಗು ಸರ್ ಇದು.
ಓ
ಈ ವೆಹಿಕಲ್ ಬಂದ್ಬಿಟ್ಟು ಇದಕ್ಕೆ ಈ ವೆಹಿಕಲ್ಗೆ ನಾವು FR grade floor mat use ಮಾಡಿದ್ದೀವಿ ನೋಡಿ.
ಹಾಂ ಹಾಂ ಹ್ಞೂ ಹ್ಞೂ
ಈ ಥರ ಫ್ಲೋರ್ ಮ್ಯಾಟ್ ಯೂಸ್ ಮಾಡಿದ್ದೀವಿ ನಾವು FR grade.
ಹ್ಞೂ
ಸೊ ನಿಮಗೆ ಕ್ವಾಲಿಟಿ, ಲೈಫು ಮತ್ತೆಲ್ಲ ಚೆನ್ನಾಗಿದೆ ಈ ಮ್ಯಾಟಲ್ಲಿ.
ಹ್ಞೂ ಹ್ಞೂ
ಇದು ಇದು ನೋಡಿ, ಇದು ACP cladding interior.
Okay.
ಅದು ಆ ಗಾಡಿ ನೋಡಿದ್ದು ನೀವು ಬಂದ್ಬಿಟ್ಟು ರೆಸಿನ್ ಇಂಟೀರಿಯರು.
ಹಾಂ ಹಾಂ, ಅಂದರೆ ಕಸ್ಟಮರ್ ನಿಮಗೆ ಇದೇ ಥರ ಬೇಕು ಅಂತ ಹೇಳ್ತಾರಾ?
ಕಸ್ಟಮರ್ ಯಾವ ಥರ ಕಸ್ಟಮೈಸೇಷನ್ ಕೇಳ್ತಾರೋ ನಮಗೆ, ನಾವು ಆ ಥರ ಕಸ್ಟಮೈಸೇಷನ್.
ಹ್ಞೂ ಹ್ಞೂ. ಇಲ್ಲ, RTO ಇದೇ ಥರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನೋ ಇದೆ ಇದಕ್ಕೆ?
ಸರ್, ಇಂಟೀರಿಯರಲ್ಲಿ ಏನು RTOದು ಇದೇನಿಲ್ಲ, ಟೂರಿಸ್ಟ್ ವೆಹಿಕಲಲ್ಲಿ ಏನೂ ಇಲ್ಲ ಆ ಥರ.
ಹಾಂ, ಏನಿಲ್ಲ.
ಸ್ಕೂಲ್ ಸ್ಪೆಸಿಫಿಕೇಷನಲ್ಲಿ ಸ್ವಲ್ಪ ಸ್ಪೆಸಿಫಿಕೇಷನ್ ಇದೆ. AIS 52ದು rules and regulations ಏನಿದೆ ARI ಪ್ರಕಾರ, ಅದ್ರ ಪ್ರಕಾರನೇ ಫಾಲೋ ಮಾಡ್ತೀವಿ.
ಹ್ಞೂ ಹ್ಞೂ
ಇದಕ್ಕೂ ಅಷ್ಟೇ ARI rules regulations ಏನಿದೆ ಅದೇ ಪ್ರಕಾರನೇ ನಾವು ಬಾಡಿ ಬಿಲ್ಡಿಂಗ್ ಮಾಡೋದು.
ಹ್ಞೂ ಹ್ಞೂ.
ಡೈಮೆನ್ಷನ್ ಆಗ್ಬೋದು, ಏನೇ ಆಗ್ಬೋದು, ಅದೇ ಪ್ರಕಾರನೇ. ಒಳಗಡೆ ಮೆಟೀರಿಯಲ್ ಎಲ್ಲ ARI approved ಮೆಟೀರಿಯಲ್ಲೇ ಯೂಸ್ ಮಾಡೋದು ಸರ್.
ಓಕೆ.
ಸೊ ಅದರಿಂದ RTO objections ಆಗಲಿ ಏನಾಗಲಿ ನಿಮ್ಗೆ ಏನೂ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ವೆಹಿಕಲ್ ಓವರ್ ಹ್ಯಾಂಗ್ ಆಗಲಿ ಆ ಥರ ಎಲ್ಲ ಏನಿಲ್ಲ. ಏನು RTO specification ನಮಗೆ ಕೊಟ್ಟಿರ್ತಾರೋ, ಗೌರ್ಮೆಂಟಿಂದ ಏನು ಬಂದಿರುತ್ತೋ ಅದ್ರ ಪ್ರಕಾರನೇ ನಾವು ಸ್ಟ್ರಕ್ಚರಿಂಗ್ ಇದೆಲ್ಲ ಮಾಡೋದು ಎಲ್ಲ.
ಹ್ಞೂ ಹ್ಞೂ. ಸ್ಕೂಲ್ ಬಸ್ಸಸ್ ಎಲ್ಲ ಬಂದರೂ ನೀವು ಕೊಡ್ತೀರಾ? ಹಾಂ.
ಇವಾಗ ನಾವು ಪೇಂಟ್ ಪ್ರೊಸೆಸ್ ಹೆಂಗೆ ಮಾಡ್ತೀವಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಫಸ್ಟು ನಾವು ಪಟ್ಟಿ ಕೆಲಸ ಎಲ್ಲ ಆಗುತ್ತೆ, ಅದಾದಮೇಲೆ ನಾವು ಪ್ರೈಮರ್ ಮಾಡ್ತೀವಿ.
ಹ್ಞೂ
ಫಸ್ಟ್ ಈಚಿಂಗ್ ಮಾಡ್ಕೊತೀವಿ, ಅದಾದಮೇಲೆ ನಾವು ಎಫಾಕ್ಸಿ ಸ್ಪ್ರೇ ಮಾಡ್ತೀವಿ.
ಹ್ಞೂ. ಓಕೆ.
ಈಚಿಂಗ್ ಒಂದು ಕೋಟ್ ಹೊಡಿತೀವಿ. ಎಫಾಕ್ಸಿ ಮಾಡಿದ್ರೆ ಈಚಿಂಗ್ ಹೊಡೆಯೋ ಅವಶ್ಯಕತೆ ಇರಲ್ಲ, ಬಟ್ ಸ್ಟಿಲ್ ನಾವು ಈಚಿಂಗ್ ಮಾಡಿ ಎಫಾಕ್ಸಿ ಮಾಡ್ತಾ ಇದ್ದೀವಿ.
ಹ್ಞೂ
ಎಫಾಕ್ಸಿ ಆಗಿದೆ ನಮಗೆ.
ಹ್ಞೂ.
ಎಫಾಕ್ಸಿ ಆದಮೇಲೆ ಒಂದು ಕೋಟ್ ಸರ್ಫೇಸರ್ ಮಾಡ್ಕೊತೀವಿ, PU ಸರ್ಫೇಸರ್ ಹೊಡಿತೀವಿ ಸರ್.
ಓಕೆ. ಹ್ಞೂ ಹ್ಞೂ
ನೋಡಿ, ಒಂದು ಕೋಟ್ PU epoxy ಆಗಿ ಒಂದು ಕೋಟ್ PU ಸರ್ಫೇಸರ್ ಆಗಿ ಗಾಡಿ ಫೈನಲ್ ಆಗಿದೆ. ಇವಾಗ ಇದ್ರ ಮೇಲೆ ಕವರಿಂಗ್ ಹೊಡೆದು ನಾವು ಪೇಂಟಿಂಗ್ ಕೆಲಸ ಶುರು ಮಾಡ್ತೀವಿ ಸರ್.
ಹ್ಞೂ ಹ್ಞೂ. ಓಕೆ.
ಇವಾಗ ನಿಮಗೆ ಫೈನಲ್ ನಾವು ಫ್ರಂಟ್ ಫೇಶಿಯಲ್ ಏನಿದೆ ಇದೆಲ್ಲ ನಾವು ಇನ್ನೋಸ್ ಮ್ಯಾನುಫ್ಯಾಕ್ಚರಿಂಗು ಸರ್.
ಹ್ಞೂ.
ಇದೆಲ್ಲ ಓನ್ ಡಿಸೈನು ಮತ್ತು ಓನ್ ಇನ್ನೋಸ್ ಮ್ಯಾನುಫ್ಯಾಕ್ಚರಿಂಗು. ನಿಮಗೆ ಎಲ್ಲಿ ಆಗ್ತಿದೆ ಪ್ರಾಡಕ್ಟು ತೋರಿಸ್ತೀನಿ ನಿಮಗೆ, ನಾವು ಎಲ್ಲಿ ಮಾಡ್ತಾ ಇದೀವಿ ಫೈಬರ್ ಕೆಲಸ ಎಲ್ಲ ನಿಮ್ಗೆ ತೋರಿಸ್ತೀನಿ.
ಹಾಂ ಹಾಂ. ಹ್ಞೂ
FRP product ಎಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಪ್ರತಿಯೊಂದನ್ನು ಸರ್ ಮಿಷಿನೈಸರ್ ಮಾಡ್ಕೊಂಬಿಟ್ಟು ಸೆಮಿ ಆಟೋಮೈಸೇಷನ್ ಮಾಡ್ಕೊಳ್ತಾ ಇದೀವಿ.
ಹ್ಞೂ ಹ್ಞೂ.
ಇವಾಗ ಬರ್ತಾ ಬರ್ತಾ ನಿಮಗೆಲ್ಲ ಮಿಷಿನರೀಸ್ ಎಲ್ಲ ತೋರಿಸ್ತೀನಿ ನಾನು ನಿಮಗೆ.
ಓಕೆ. ಹ್ಞೂ
ಇವಾಗ ಒಂದು ಫೈನಲ್ ಪ್ರಾಡಕ್ಟ್ ರೆಡಿ ಆಗಿದೆ, ವೆಹಿಕಲ್ ಡೆಲಿವರಿಗಿದೆ. ಬನ್ನಿ, ಆ ವೆಹಿಕಲ್ ತೋರಿಸ್ತೀನಿ. ಪೇಂಟ್ ಆಗಿರ್ಬೋದು ಎಲ್ಲ ಆಗಿ ಆ ಗಾಡೀಲಿ ನೋಡೋಣ ಬನ್ನಿ ನಿಮಗೆ.
ಹ್ಞೂ ಹ್ಞೂ. ಅಂದರೆ ಈ ಡಿಸೈನ್ ಎಲ್ಲ ನೀವೇ ಕಸ್ಟಮೈಸ್ ಮಾಡಿರೋದು, ಬೇರೆ ಕಡೆ ಇದೆಲ್ಲ ಸಿಗಲ್ಲ, ನೀವೇ ಇದನ್ನು ನೀವೇ ಮಾಡಿರೋದು.
ಅಯ್ಯೋ ಇನ್ನು ಹಾಂ ಸರ್, ಇಲ್ಲ ಇಲ್ಲೇ ಮಾಡಿರೋದು ಸರ್, ನಾವು ಇನ್ನೋಸಲ್ಲೇ ಮಾಡ್ಕೊಂಡಿರೋದು.
ಓಕೆ.
ಡೈ ಎಲ್ಲ ಬ್ಯಾಕ್ ಶೇಪು ಅಷ್ಟೇ ಇನ್ನೋಸಲ್ಲೇ ಮಾಡಿರೋದು. ಬನ್ನಿ
ಹ್ಞೂ.
ನೋಡಿ, ಈ ಇದೆಲ್ಲ ಇನ್ನೋಸಲ್ಲೇ ಪ್ರಾಡಕ್ಟ್ ಎಲ್ಲ ಮ್ಯಾನುಫ್ಯಾಕ್ಚರ್ ಆಗಿರೋದು.
ಇದೆ. ಹಾಂ ಹಾಂ ಹಾಂ.
ಇವ್ರು ನಮ್ಮ ಪೇಂಟರು, ಇವ್ರು ನಮ್ಮ ಹತ್ರ 20 ಇಯರ್ಸಿಂದ ಮಾಡ್ತಿದ್ದಾರೆ, ಶಾದಿಕ್ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಇದು ನಾವು ಮಿಷಿನ್ ಎಲ್ಲ ಇವಾಗ ಹ್ಯಾಂಡ್ ಕಟಿಂಗ್ ಎಲ್ಲ ಮುಂಚೆ ಎಲ್ಲ ಟ್ರೆಡಿಷ್ನಲ್ ಕಟಿಂಗ್ಸ್ ಎಲ್ಲ ಇತ್ತು, ಇವಾಗೆಲ್ಲ ಸೆಮಿ ಆಟೋಮೈಸೇಷನ್ ಮಾಡಿಬಿಟ್ಟಿದ್ದೀವಿ ಕಂಪ್ನಿನೂ.
ಹ್ಞೂ ಹ್ಞೂ. ಓಕೆ.
ನೋಡಿ, ಇದು ಸ್ಟೇರಿಂಗ್ ಮಿಷಿನ್ ಅಂತ ಅಂದ್ಬಿಟ್ಟು ಇದರಲ್ಲೇನು ಶೀಟ್ಗಳೆಲ್ಲ ಕಟ್ ಆಗುತ್ತೆ.
ಹ್ಞೂ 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 ಹ್ಞೂ.
ನಮ್ಮ ಎಂಪ್ಲಾಯ್ ಇದ್ದಾರೆ ನೋಡಿ, ಒಂದು ಶೀಟ್ ಕಟ್ ಮಾಡಿ ತೋರಿಸ್ತಾರೆ ನಿಮಗೆ ಹೆಂಗೆ ಕಟ್ ಆಗುತ್ತೆ ಅಂತ ಅಂದ್ಬಿಟ್ಟು.
ಓಕೆ.
ಸೊ ಫಿನಿಶಿಂಗ್ ನಾವು ಕೈಯಲ್ಲಿ ಮಾಡೋದಕ್ಕೂ ಮಿಷಿನರಿ ಫಿನಿಶಿಂಗ್ಗೂ ತುಂಬ ವ್ಯತ್ಯಾಸ ಇರುತ್ತೆ ನಿಮಗೆ.
ಡಿಫ್ರೆನ್ಸ್ ಇರುತ್ತೆ, ಹೌದು. ಹ್ಞೂ ಹ್ಞೂ
ನೋಡಿ, ನಮಗೆ ತುಂಬ ಬೇಗ ಫಿನಿಶಿಂಗು ಆಗ್ಬೋದು, ಇದು ಆಗ್ಬೋದು, ಬೇಗ ಸಿಗುತ್ತೆ.
ಹ್ಞೂ ಹ್ಞೂ.
ಎಂಪ್ಲಾಯಿನೂ ಸ್ವಲ್ಪ ಈಸಿಯಾಗಿ ಮಾಡ್ಕೋಬೋದು ಫಿನಿಶಿಂಗ್ನೆಲ್ಲ.
ಎಲ್ಲೂ ಕೂಡ ಡ್ಯಾಮೇಜಸ್ ಆಗ್ತಾ ಇಲ್ಲ, ನೀಟಾಗಿ ಫಿನಿಶಿಂಗ್ ಕಟಿಂಗ್ ಬರ್ತಾ ಇದೆ, ಮಿಷಿನ್ ಕಟಿಂಗ್. ಓಕೆ.
ಮಿಷಿನ್ ಕಟಿಂಗ್ ಆಗುತ್ತೆ ನಿಮಗೆ. ಬನ್ನಿ, ಇವಾಗ ಹೈಡ್ರಾಲಿಕ್ ಪ್ರೆಸ್ ಬ್ರೇಕ್ ಇದೆ. ಸೊ ಮಿಷಿನಲ್ಲಿ ಬೆಂಡ್ ಮಾಡೋದು ಹೆಂಗೆ ಅಂತ ತೋರಿಸಿ, ಬೆಂಡ್ ಕರ್ನಾರ ಸರ್.
ಹಾಂ ಹಾಂ.
ನೋಡಿ, ಇದು ಹೈಡ್ರಾಲಿಕ್ ಮಿಷಿನು ಪ್ರೆಸ್ ಬ್ರೇಕ್ ಅಂತ ಅಂದ್ಬಿಟ್ಟು. ಸೊ ಮುಂಚೆ ಆದ್ರೆ ನಾವು ಈ ಥರ ಮ್ಯಾನ್ಯುಯಲ್ ಇತ್ತು ನಮ್ಮ ಹತ್ರ ಸರ್. ಬನ್ನಿ, ಆ ಮ್ಯಾನ್ಯುಯಲ್ ಮಿಷಿನ್ ಸೊ ಲೇಬರ್ಗೂ ತುಂಬ ಫೆಟಿಕ್ ಏನೂ ಇರಲ್ಲ ಸರ್, ಬೇಗ ಕೆಲಸನೂ ಆಗುತ್ತೆ, ಕ್ವಾಲಿಟಿ ವೈಸು ಚೆನ್ನಾಗಿ ಬರುತ್ತೆ ನಮಗೆ ಕೆಲಸ.
ಓಕೆ. ಹ್ಞೂ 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 ಪ್ರತಿಯೊಂದು ಮಿಷನರಿಗಳನ್ನ ಹಾಕೊಂಡಿದ್ರು ಆದಷ್ಟು.
ಹೌದಾ? ಸೊ ಆದಷ್ಟು ಸೆಮಿ ಆಟೋಮೈಸೇಷನ್ ಮಾಡ್ಕೊಂಡು ಬರ್ತಾ ಇದೀವಿ ಸರ್. ಇವಾಗ ಲೇಬರ್ ತುಂಬ ಇನ್ಸೆಂಟಿವ್ ಆಗಿರೋದ್ರಿಂದ.
ಓಕೆ.
ಮುಂಚೆ ಈ ಥರ ಟ್ರೆಡಿಷ್ನಲ್ ವೇ ಇತ್ತು, ತುಂಬ ಇದಾಗೋದು ಸರ್, ಕಷ್ಟ ಆಗೋದು, ಕಷ್ಟ ಆಯ್ತಿತ್ತು.
ಹ್ಞೂ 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 ಅವರಿಗೂ ಕಷ್ಟ ಆಗ್ತಾ ಇತ್ತು, ಮತ್ತು ಫಿನಿಶಿಂಗು ಕಡಿಮೆ.
ಮತ್ತು ಮ್ಯಾನ್ ಪವರು ತುಂಬ ಬೇಕಾಗಿತ್ತು ನಮಗೆ.
ಹ್ಞೂ ಹ್ಞೂ
4-5 ಇವಾಗ 3 ಜನ ಮಾಡಬೇಕಾಗಿತ್ತು, ಒಬ್ಬರು ಮಾರ್ಕಿಂಗ್ ಇಟ್ಕೋಬೇಕಾಗಿತ್ತು, ಇಬ್ಬರು ರೊಟೇಟ್ ಮಾಡಬೇಕಾಗಿತ್ತು.
ಹ್ಞೂ ಹ್ಞೂ
ಇವಾಗ ಹೈಡ್ರಾಲಿಕ್ ಪವರ್ ಪ್ರೆಸ್ ಬಂದಿರೋದ್ರಿಂದ ಒಬ್ಬನೇ ಎಲ್ಲನೂ ಮಾಡ್ಕೋಬೋದು. ಕಟಿಂಗು ನೋಡಿದ್ರೆ ಬೆಂಡಿಂಗು ನೋಡಿದ್ರೆ ಒಬ್ಬನೇ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಪ್ರಾಡಕ್ಟ್ ಫಿನಿಶಿಂಗು ಬರುತ್ತೆ ನಿಮಗೆ.
ಹ್ಞೂ ಹ್ಞೂ
ಇದರಲ್ಲೆಲ್ಲ ಮಾಡೋ ಸ್ವಲ್ಪ ರಿಂಕಲ್ಸ್ ಕಾಣುತ್ತೆ ನಿಮಗೆ.
ಹ್ಞೂ
FRP ಕೆಲಸ ನಡೀತಿದೆ, ಬನ್ನಿ FRP ಕೆಲಸ ತೋರಿಸ್ತೀನಿ ನಿಮಗೆ. ಇವಾಗ ಮಾಡ್ತಾ ಇದೀವಿ. ಇವಾಗ ಆ್ಯಕ್ಚುಲಿ ಸ್ಟಾರ್ಟ್ ಆಗಿದೆ, ನಿಮ್ಗೆ ತೋರಿಸ್ದೆ ಅಲ್ಲ, ನಾವು ಇನ್ನೋಸೆ ಡಿಸೈನ್ ಮಾಡಿ ಇನ್ನೋಸೆ ಮೋಲ್ಡಿಂಗ್ ಎಲ್ಲ ಮಾಡ್ಕೊಂಡಿರೋದು ನೋಡಿ. ಇಲ್ಲಿ ಇನ್ನೋಸ್ ಮಾಡ್ತಿದ್ದಾರೆ ಆಲ್ರೆಡಿ, ಕೆಲಸ ಎಲ್ಲ ಶುರು ಮಾಡಿದ್ದಾರೆ, ಮಾಡ್ತಿದ್ದಾರೆ ಇನ್ನೋಸಲ್ಲಿ. ಕಂಪ್ಲೀಟ್ ಫೈಬರ್ ಸರ್, ನಿಮಗೆ 5 ಇಯರ್ಸ್ ನಮ್ಮ ಕಡೆಯಿಂದ ನಿಮಗೆ ಇದಿರುತ್ತೆ. ಅದೇ ಬಬಲ್ಸ್ ಆಗಲಿ ಪೇಂಟಲ್ಲಿ ಏನೇ ಆಗಲಿ ಬರಲ್ಲ, 5 ಇಯರ್ಸ್ ಲೈಫ್ ಇರುತ್ತೆ ಫೈಬರ್ದು.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಇನ್ನೂ ಜಾಸ್ತಿನೇ ಬರುತ್ತೆ, ಬಟ್ ಯಾವುದೇ ಥರ ಪೇಂಟಲ್ಲಿ ಕ್ವಾಲಿಟಿಲಾಗಲಿ ಇದಾಗಲಿ ನಿಮಗೆ ಬಬಲ್ಸ್ ಬರೋದಾಗಲಿ ಪೇಂಟಲ್ಲಿ ಎಲ್ಲೋ ಶೇಡ್ ಆಗಲಿ ಆ ಥರ ಏನೂ ಆಗಲ್ಲ ನಿಮಗೆ ಇನ್ನೋಸೇ ಮಾಡೋದ್ರಿಂದ.
ಹ್ಞೂ ಓಕೆ. ಇದಕ್ಕೆಲ್ಲ ನಿಮ್ಗೆ ವಾರಂಟಿ ಇರುತ್ತೆ.
ಸರ್ ಇವ್ರ ಹೆಸರು ನಂತು ಅಂತ ಅಂದ್ಬಿಟ್ಟು, ಇವರು ಒಂದು ಪಾಸ್ಟ್ 5 ಇಯರ್ಸಿಂದ ನಮ್ಮ ಹತ್ರ ಕೆಲಸ ಮಾಡ್ತಿದ್ದಾರೆ ಸರ್.
ಓಕೆ.
ಇವಾಗ ಅಲ್ಲಿ ನೀವು ಇನ್ನೋಸಲ್ಲಿ ಫೈಬರ್ ಆಗ್ತಾಯಿದ್ದು ನೋಡಿ, FRP ಆಗ್ತಿದ್ದಿದ್ದು ನೋಡಿದ್ರಿ ನೀವಾಗ. ಇದು ಸ್ಟ್ರೆಂತ್ ನೋಡ್ಬೋದು ಸರ್ ನೀವು. ನೋಡಿ ಸರ್, ಸ್ಟ್ರೆಂತ್ ಯಾವ ಥರ ಇದೆ, ಯಾವುದೇ ಥರ ಮೆಟಲ್ ಸಪೋರ್ಟ್ ಇಲ್ಲ, ಏನೂ ಇಲ್ಲ. ಸ್ಟ್ರೆಂತ್ ಯಾವ ಥರ ನಾವು ಇನ್ನೋಸ್ ಮಾಡೋದ್ರಿಂದ ನಿಮಗೆ ಈ ಥರ ಸ್ಟ್ರೆಂತ್ ಕೊಡ್ಬೋದು ನಿಮಗೆ.
ಹ್ಞೂ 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 ಓಕೆ.
ಇದಿರ್ಬೋದು ಫಿನಿಶಿಂಗು ನೋಡಿ ನಿಮ್ಗೆ ಇದಾಗ್ಬೋದು, ಮತ್ತು ಪೇಂಟ್ ಕ್ವಾಲಿಟಿನೂ ಚೆನ್ನಾಗಿ ಬರುತ್ತೆ ನಾವು ಇನ್ನೋಸ್ ಮಾಡೋದ್ರಿಂದ ಎಲ್ಲ ಪ್ರಾಡಕ್ಟ್ಸನ್ನು.
ಹ್ಞೂ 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 ಓಕೆ. ಫಿನಿಶಿಂಗ್ ಚೆನ್ನಾಗಿದೆ.
ಫಿನಿಶಿಂಗ್ ಚೆನ್ನಾಗಿದೆ ನೋಡಿ.
ಹ್ಞೂ ಹ್ಞೂ
ಆದಷ್ಟು ಮೆಟಲ್ ಪೇಸ್ಟಿಂಗ್ ಕೆಲಸ ತುಂಬ ಕಮ್ಮಿ ನಮ್ಮ ಕಂಪ್ನೀಲಿ.
ಓಕೆ.
ನಾವು ಜಾಸ್ತಿ ಮೆಟಲ್ ಪೇಸ್ಟ್ ಪಾಲಿಸ್ಟರ್ ಪಟ್ಟೀಸ್ ಆಗ್ಬೋದೆಲ್ಲ ಯೂಸ್ ಮಾಡಲ್ಲ.
ಹ್ಞೂ ಹ್ಞೂ
ಆದಷ್ಟು ನಾವು ಹತ್ರ ಮಿಷಿನರೀಸ್ ಇರೋದ್ರಿಂದ ನಿಮ್ಗೆ ತುಂಬ ಕಮ್ಮಿ ಪಟ್ಟಿ ಕೆಲಸದ್ರಿಂದ ಇದು ಅದರಿಂದ ನಿಮ್ಗೇನು ಅಂತಂದರೆ ಪೇಂಟ್ ಕ್ವಾಲಿಟಿ ಜಾಸ್ತಿ ಬರುತ್ತೆ ನಿಮಗೆ, ಪೇಂಟ್ ಲೈಫ್ ಜಾಸ್ತಿ ಇರುತ್ತೆ ನಿಮ್ಗೆ.
ಓಕೆ. ಹ್ಞೂ ಹ್ಞೂ
ಬನ್ನಿ, ಫುಲ್ ಪೇಂಟ್ ಆಗಿರೋ ವೆಹಿಕಲ್ ಒಂದು ತೋರಿಸ್ತೀನಿ. ಕಂಪ್ಲೀಟ್ ಡೆಲಿವರಿ ಸ್ಟೇಜಲ್ಲಿ ನಿಂತಿದೆ ಗಾಡಿ ಅದು.
ಓಕೆ.
ಇದು ಹಳೆ ಗಾಡಿ ರಿಸ್ಟೋರೇಷನ್ಗೆ ಬಂದಿದೆ ಇವಾಗ, ಆಫ್ಟರ್ 5 ಇಯರ್ಸ್ ಬಂದಿದೆ ಇದು. ಬೇರೆಯವ್ರು ಬಿಲ್ಟ್ ಮಾಡಿರೋದು, ಬಟ್ ಇವಾಗ ರಿಸ್ಟೋರೇಷನ್ ನಮ್ಮ ಹತ್ರ ಬಂದಿದೆ ಇವಾಗ ವೆಹಿಕಲ್ಲು. ಕಂಪ್ಲೀಟು ನಾವು ಬಾಡಿ ಎಲ್ಲ ರಿಮೂವ್ ಮಾಡಿ, ಹಳೆ ಪ್ಯಾನಲಿಂಗ್ ಎಲ್ಲ ಏನಿತ್ತು ಎಲ್ಲ ರಿಮೂವ್ ಮಾಡಿ, ಮತ್ತೆ ವೆಲ್ಡಿಂಗ್ ಎಲ್ಲ ನಾವು ಚೆಕ್ ಮಾಡಿ ಕಂಪ್ಲೀಟ್ ನಾವು ವೆಹಿಕಲ್ನ ರೆಡಿ ಮಾಡ್ತಾ ಇದ್ದೀವಿ.
ಯಾವ ಗಾಡಿ ಸರ್ ಇದು?
ಸರ್ ಇದು ಬಂದ್ಬಿಟ್ಟು ನಿಮಗೆ ಐಶ್ವರ್ಯ ಸರ್ ವೆಹಿಕಲ್. ಇದು ಬಾಡಿ ಬಂದ್ಬಿಟ್ಟು ತಮಿಳ್ನಾಡಲ್ಲಿ ಆಗಿರೋದು ಬಾಡಿ. ನಮ್ಮ ಹತ್ರ ನಮ್ಮ ಕೆಲಸ ನೋಡಿ ಅವರು ಬಂದು ಮತ್ತೆ ಇಂಟೀರಿಯರ್ ಎಲ್ಲ ಚೇಂಜ್ ಮಾಡೋಕ್ಕೋಸ್ಕರ ಇಲ್ಲಿ ಬಂದಿದ್ದಾರೆ. ಆಚೆ ಬಾಡಿ ಲೈಫ್ ಎಲ್ಲ ನೋಡಿ ಮತ್ತೆ ಬಂದು 3 ವೆಹಿಕಲ್ಸ್ ಬಂದಿದೆ ಆ ಕಡೆಯಿಂದಾನೆ. ಸೊ ಇದೆಲ್ಲ ಹೊಸ ಲೈನ್ ಪ್ಯಾನಲ್ಲು, ಅದೆಲ್ಲ ಬಂದ್ಬಿಟ್ಟು ಹಳೆ ಲೈನು
ಎಲ್ಲೆಲ್ಲಿಂದ ಬರ್ತಾರೆ ನಿಮ್ಮ ಹತ್ರ ರಿಪೇರಿ ಮಾಡಿಸ್ಕೊಳಕ್ಕೆ?
ಸರ್. ನಮ್ಮ ಹತ್ರ ಆಲ್ ಓವರ್ ಕರ್ನಾಟಕದಿಂದ ಎಲ್ಲ ಬರ್ತಾರೆ ಸರ್. ಈ ಕಸ್ಟಮರ್ ಬಂದ್ಬಿಟ್ಟು ನಮಗೆ ತುಮಕೂರಿಂದ ಬಂದಿರೋದು ಸರ್ ಈ ಕಸ್ಟಮರ್.
ಬನ್ನಿ ಸರ್, ಹೊಸ ಗಾಡಿ ಆಗಿರೋದು ತೋರಿಸ್ತೀನಿ. ಡೆಲಿವರಿ ಸ್ಟೇಜಲ್ಲಿ ಇರೋದು ಇವಾಗ ಕಂಪ್ಲೀಟ್ ಆಗಿದೆ ವೆಹಿಕಲ್ ಇದು. ಬನ್ನಿ, ನೀವು ಪೇಂಟ್ ಕ್ವಾಲಿಟಿ ಎಲ್ಲ ನೋಡ್ಬೋದು ಗಾಡಿದು. ಬನ್ನಿ ಇಲ್ಲಿ ಬನ್ನಿ ನೋಡಿ ಸರ್.
ಡೋರ್ ಏನು ಸರ್ ಇದು? ಡೋರ್.
ಸರ್ ಇದು ಡ್ರೈವರ್ ಡೋರ್ ಇದು ನೋಡಿ. ಡ್ರೈವರ್ಗೆ ಏನು ಫೆಟಿಕ್ ಆಗಬಾರ್ದು, ಇದಾಗಬಾರ್ದು ಅಂತ ವೆಯ್ಟ್ಲೆಸ್ ಆಗಿ ಕ್ಲೀನಾಗಿ ಮಾಡಿದ್ದೀವಿ ಡೋರ್ನ. ನೋಡಿ ಫಿನಿಶಿಂಗ್ ಎಲ್ಲ ನೋಡಿ, ಇನ್ನರ್ ಫಿನಿಶಿಂಗ್ ಎಲ್ಲ ನೋಡಿ, ನಿಮಗೆ ಸ್ಟೀಲ್ ಫಿನಿಶಿಂಗ್ ಬರುತ್ತೆ ಇನ್ನರ್ ಎಲ್ಲ ನೋಡಿ ನಿಮಗೆ. ನೋಡಿ ನಿಮ್ಗೆ
ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ಹೌದು ಸರ್.
ತುಂಬ ಚೆನ್ನಾಗಿ ಮಾಡಿದ್ದೀರಾ. ಡೋರ್ ಕೂಡ ತುಂಬ ಅಷ್ಟೇನು ವೆಯ್ಟ್ ಇಲ್ಲ,
ಹಾಂ ಸರ್.
ತುಂಬ ಚೆನ್ನಾಗಿದೆ.
ನೋಡಿ ಸರ್, ಪೇಂಟ್ ಕ್ವಾಲಿಟಿನೂ ನೋಡಿ, ನಿಮಗೆ ಮಿರರ್ ಫಿನಿಶ್ ಇದೆ ಪೇಂಟು. ಇವಾಗ ಪಾಲಿಶ್ ಆಗಿಲ್ಲ ಇನ್ನೂ ವೆಹಿಕಲ್ಲು.
ಹಾಂ,
ಸೊ ಪಾಲಿಶಿಂಗ್ ಸ್ಟೇಜಲ್ಲಿ ಇದೆ ಇವಾಗ. ಮೇಲ್ಗಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಿದ್ದಾರೆ.
ಓಕೆ ಓಕೆ
ಗಾಡಿ ಎಲ್ಲ ನೋಡಿ ನೋಡಿ ನಿಮ್ಗೆ ಕಾಣಿಸ್ಬೋದು ಮಿರರ್ ಫಿನಿಶ್ ಇದೆ. ಇನ್ನೊಂದು 1 ಅವರಲ್ಲಿ ನಿಮಗೆ ಗಾಡಿ ಎಲ್ಲ ಪಾಲಿಶ್ ಆಗುತ್ತೆ, ಆವಾಗ ನಿಮಗೆ ಗೊತ್ತಾಗುತ್ತೆ.
ಓಕೆ.
ನೆಕ್ಸ್ಟ್ ಇದ್ರೆ ಬನ್ನಿ ಇವಾಗ ಇಂಟೀರಿಯರ್ ನೋಡೋಣ ಗಾಡಿದು.
ಇದೇನು ಸರ್ ಇದು?
ಸರ್ ನೋಡಿ, ನಾನು ಹೇಳ್ದನಲ್ಲ ನಿಮಗೆ ಗಾಡಿ ಕ್ಲೀನ್ ಪಾಲಿಶಿಂಗ್ ಸ್ಟೇಜಿಗೆ ಬಂದಿದೆ ಅಂತ ಅಂದ್ಬಿಟ್ಟು, ಅದು ಶುರು ಮಾಡಿದ್ದಾರೆ ಇವಾಗ ಪಾಲಿಶಿಂಗ್ ಸ್ಟೇಜ್
ಹಾಂ,
ಇದು ಫೈನಲೈಸ್ ಆಗ್ತಾ ಇದೆಯಾ ಇದು?
ಮಾಡೋಕ್ಕೆ. ಹಾಂ ಸರ್, ಫೈನಲೈಸ್ ಆಗ್ತಿದೆ. ಇವತ್ತು ಸಂಜೆ ಡೆಲಿವರಿ ಇದೆ, ಎಲ್ಲ ಫೈನಲೈಸ್ ಮಾಡ್ತಿದ್ದಾರೆ.
ಹಾಂ ಹಾಂ ಹಾಂ, ಓಕೆ.
ಇದೆಲ್ಲ ಏನು ಸ್ಟೋರೇಜ್ ಸರ್ ಇದೆಲ್ಲ?
ಹಾಂ ಸರ್, ಇದೆಲ್ಲ ಡಿಕ್ಕಿ ಸ್ಟೋರೇಜ್ ಬರುತ್ತೆ ನಿಮಗೆ. ಬನ್ನಿ ಇಂಟೀರಿಯರ್ ತೋರಿಸ್ಬಿಟ್ಟು ನಿಮ್ಗೆ ಒಂದು ಕಡೆಯಿಂದ ಡಿಕ್ಕಿ ಸ್ಟೋರೇಜ್ಗಳೆಲ್ಲ ತೋರಿಸ್ಕೊಂಡ್ಬರ್ತೀನಿ. ನೋಡಿ, ಇದು ಬ್ಯಾಟ್ರಿ ಬಾಕ್ಸ್ ಬರುತ್ತೆ ನಿಮಗೆ.
ಓಕೆ
ಬ್ಯಾಟ್ರಿ ಬಾಕ್ಸ್ ಬರುತ್ತೆ. ಅದು ಸ್ಪೇರ್ ವೀಲ್ ಬಾಕ್ಸು, ಕೆಲಸ ಮಾಡ್ತಿದ್ದಾರೆ, ತೋರ್ಸೋಕ್ಕಾಗಲ್ಲ.
ಓಕೆ ಓಕೆ.
ಇದು ಕಸ್ಟಮರ್ಗೆ, ಇದು ಡ್ರೈವರ್ಗೆ ಟೂಲ್ ಬಾಕ್ಸು ಆಗಲಿ ಇದಾಗಲಿ ಏನಾದ್ರು ಮಾಡ್ಕೊಳಕ್ಕೆ. ಅದು ಸ್ಪೇರ್ ವೀಲ್ ಬಾಕ್ಸು. ಹಿಂದೆ ಕಸ್ಟಮರ್ ಲಗೇಜ್ ಕ್ಯಾರಿ ಮಾಡೋಕ್ಕೆ ತೋರಿಸ್ತೀನಿ ಬನ್ನಿ
ಎಷ್ಟು ಸ್ಪೇಸ್ ಇರುತ್ತೆ ಸರ್ ಇದ್ರೊಳಗಡೆ?
ಸರ್. ಬನ್ನಿ ನೋಡಿ, ಇಲ್ಲೊಂದು ಸಪ್ರೇಟ್ ಕಂಪಾರ್ಟ್ಮೆಂಟ್ ಬರುತ್ತೆ ನಿಮಗೆ.
ಹ್ಞೂ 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 ಇದೆಲ್ಲ ಹೈಡ್ರಾಲಿಕ್ ಇರುತ್ತಾ ಇದು?
ಹಾಂ ಸರ್, ಎಲ್ಲ ಡೋರೆಲ್ಲ ಹೈಡ್ರಾಲಿಕ್ ಬರುತ್ತೆ ನಿಮಗೆ. ಎಲ್ಲ ಕೀ ಸಿಸ್ಟಮ್ ಬರುತ್ತೆ, ಸಿಂಗಲ್ ಕೀ ಸಿಸ್ಟಮು.
ಓಕೆ.
ಎಲ್ಲ ಡೋರ್ಸ್ಗಳು ಒಂದೇ ಕೀಯಲ್ಲಿ ಓಪನ್ ಲಾಕ್ ಆಗುತ್ತೆ ನಿಮಗೆ ಪ್ರತಿಯೊಂದನ್ನು.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಬನ್ನಿ ಬ್ಯಾಕ್ ಡಿಕ್ಕಿ ನೋಡಿ ನೀವು.
Good space.
ಹಾಂ ಸರ್.
ಕಸ್ಟಮರ್ ಲಗೇಜ್ ಇಡೋದಕ್ಕೆ ಮಾಡಿರೋದಾ ಇದು?
ಹಾಂ ಸರ್, ಇದು ಕಸ್ಟಮರ್ ಲಗೇಜ್ ಇಡೋಕ್ಕೆ ಬೂಟ್ ಸ್ಪೇಸು ನಿಮಗೆ.
ಹಾಂ ಹಾಂ ಹಾಂ.
ನಾಲ್ಕು ಸೈಡೂ ಡಿಕ್ಕಿ ಬರುತ್ತೆ,
ಹ್ಞೂ
ಈ ಕಡೆನೂ ಬರುತ್ತೆ ನಿಮಗೆ. ಇನ್ನು ಬನ್ನಿ ಸರ್, ಇಲ್ಲೂ ತೋರಿಸ್ತೀನಿ ನಿಮಗೆ. ಎಲ್ಲ ಹೈಡ್ರಾಲಿಕ್ ಸಿಸ್ಟಮ್ ಬರುತ್ತೆ ಸರ್, ಏನೂ ನಿಮಗೆ ಇದಾಗಲ್ಲ.
ಹ್ಞೂ
ಬಿಲ್ಡ್ ಕ್ವಾಲಿಟಿ ನೋಡ್ಬೋದು. ಇದು ನಾವು ಅಲ್ಯೂಮಿನಿಯಂ ಶೀಟ್ಸ್ ಯೂಸ್ ಮಾಡೋದು. ಫ್ಲಾಪ್ ಡೋರ್ ನಾನು ನಿಮ್ಗೆ ಏನು ಹೇಳಿದೆ ಆವಾಗಲೇ, ಇದೆಲ್ಲ ಫುಲ್ ಅಲ್ಯೂಮಿನಿಯಂ ಶೀಟ್ಸು.
ಹ್ಞೂ ಹ್ಞೂ ಹ್ಞೂ
ನೀವು ಚೆಕ್ ಮಾಡ್ಕೋಬೋದು ನೋಡಿ. ಲೈಟ್ ವೆಯ್ಟ್ ಬರುತ್ತೆ ನಿಮಗೆ, ಮೈಲೇಜು ಅಷ್ಟೇ ವೆಹಿಕಲ್ಲು ಚೆನ್ನಾಗಿ ಬರುತ್ತೆ.
ಹಾಂ. ಹ್ಞೂ ಹ್ಞೂ
ಪೂರ್ತಿ ಕಂಪ್ಲೀಟ್ ಏನು ನೀವು ಫ್ಲಾಪ್ ಡೋರ್ ನೋಡ್ತಿದ್ದೆ, ಕೆಳಗಡೆ ಏನು ಶೀಟ್ಸ್ ನೋಡ್ತಾ ಇದ್ದೀರಾ ನೀವು, ಅದು ಕಂಪ್ಲೀಟ್ ಅಲ್ಯೂಮಿನಿಯಮು.
ಹ್ಞೂ ಹ್ಞೂ
ಮೇಲ್ಗಡೆ ಬಾಡಿ ಶೀಟ್ ಮಾತ್ರ, ಇದು ಮಾತ್ರ ನಿಮ್ಗೆ ಜೆ ಶೀಟ್ಸ್ ಬರುತ್ತೆ. ಸೊ ಇದರಿಂದ ನಿಮಗೆ ಪೇಂಟ್ ಲೈಫು ಚೆನ್ನಾಗಿರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅಲ್ಯೂಮಿನಿಯಂ ಮಾಡೋದ್ರಿಂದ ಪೇಂಟ್ ಲೈಫು ಚೆನ್ನಾಗಿರುತ್ತೆ ನಿಮಗೆ, ಲಾಂಗ್ ಲೈಫ್ ಬರುತ್ತೆ ನಿಮಗೆ.
ಓಕೆ. ಹ್ಞೂ ಹ್ಞೂ ಇವಾಗ ಹಾಕಿರೋ ಮೆಟೀರಿಯಲ್ಗಳಲ್ಲಿ ನಿಮಗೆ ವ್ಯಾರಂಟಿ ಕೊಡ್ತೀರಾ ಕಸ್ಟಮರ್ಗೆ?
ಹಾಂ, ವ್ಯಾರಂಟಿ ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ
ನಮ್ಮ ಕಡೆಯಿಂದ ನಿಮಗೆ ಪೇಂಟ್ದಾಗ್ಬೋದು ಅಥವಾ ಏನೇ ಏನೇ ಕೆಲಸ ಇರ್ಬೋದು ವೆಹಿಕಲ್ದು, ನಮ್ಮ ಕಡೆಯಿಂದ ನಿಮಗೆ 3 ಇಯರ್ಸ್ ವ್ಯಾರಂಟಿ ಸಿಗುತ್ತೆ.
ಹ್ಞೂ ಓಕೆ.
ಏನೇ ಆದ್ರೂ ಡೋರ್ ಲಾಕ್ಸ್ ಬಿಟ್ಟು, ಯಾಕಂದರೆ ಲಾಕ್ಸ್ ಎಲ್ಲ ನಿಮ್ಗೆ ಗೊತ್ತು ಮ್ಯಾನ್ಯುಯಲ್ ಅದು ಅಂತ ಅಂದ್ಬಿಟ್ಟು, ಅದು ಬಿಟ್ಟು ಕಂಪ್ಲೀಟ್ ಬೇರೆ ಏನಿದೆ ಕಂಪ್ಲೀಟ್ ವ್ಯಾರಂಟಿ ನಿಮ್ಗೆ ಸಿಗುತ್ತೆ ಸರ್.
ಹ್ಞೂ ಹ್ಞೂ ಓಕೆ.
3 ಇಯರ್ಸ್ ನಿಮ್ಗೆ ವ್ಯಾರಂಟಿ ಸಿಗುತ್ತೆ.
ಹ್ಞೂ ಹ್ಞೂ
ಏನೇ ಆದರೂ ನಾವು ಮಾಡಿಕೊಡ್ತೀವಿ.
ಓಕೆ.
ಒನ್ ಬಟನ್ ಸ್ವಿಚ್ಚಲ್ಲಿ, ಒನ್ ಪುಷ್ ಸ್ವಿಚ್ಚಲ್ಲಿ ಗಾಡಿ ಇದು ಮಾಡ್ಬೋದು.
ಇದು ಆಟೋಮೆಟಿಕ್ ಓಪನ್ ಆಗುತ್ತಾ?
ಆಟೋಮೆಟಿಕ್ ಓಪನ್ ಆಗುತ್ತೆ.
ಓಕೆ.
ವೆಹಿಕಲ್ ಸ್ಟಾರ್ಟ್ ಆಗಬೇಕು. ಸ್ಟಾರ್ಟ್ ಆದಮೇಲೆ ಆಟೋಮೆಟಿಕ್ ಓಪನ್ ಆಗುತ್ತೆ.
ಹ್ಞೂ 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 ಸ್ಟಾರ್ಟ್ ಆದಮೇಲೆ ಆಟೋಮೆಟಿಕ್ ಓಪನ್ ಮಾಡ್ಬೋದು. ಇದಕ್ಕೇನು ಮ್ಯಾನ್ಯಲ್ ಆಗಿ ಕ್ಲೋಸ್?
ಕ್ಲೋಸ್ ಓಪನ್ ಏನೂ ಇರಲ್ಲ ಸರ್, ಎಲ್ಲ ಆಟೋಮೆಟಿಕ್.
ಈಗ ಅಕಸ್ಮಾತ್ ನಾನು ಇಂಜಿನ್ ಸ್ಟಾರ್ಟ್ ಮಾಡಿಲ್ಲ, ಹಂಗೆ ಓಪನ್ ಮಾಡ್ಬೇಕಂದ್ರೆ?
ಆಗ ಹಂಗೆ ಓಪನ್ ಮಾಡಿದ್ರೆ ಅಲ್ಲಿ ಪುಷ್ ಬಟನ್ ಇದೆ ಸರ್. ಪುಷ್ ಬಟನ್ ಸುಟ್ಟ ಒತ್ತಿದ್ರೆ automatic in case of emergency ನಿಮ್ಗೆ ಅದು ಫಂಕ್ಷನ್ ಮಾಡುತ್ತೆ.
ಓಕೆ, okay, ಫಂಕ್ಷನ್ ಮಾಡುತ್ತೆ. ಓಕೆ.
ಬನ್ನಿ ಸರ್, ಒಳಗಡೆ ಹೋಗೋಣ
ಹಾಂ
ಸರ್. ಈ ವೆಹಿಕಲಲ್ಲಿ ಫುಟ್ ಬೋರ್ಡ್ ಎಲ್ಲ ನಾವು ಚಕ್ಕರ್ ಶೀಟ್ ಯೂಸ್ ಮಾಡಿದ್ದೀವಿ ಸರ್.
ಹಾಂ ಹಾಂ
ಈ ಗಾಡಿ ನೋಡಿ, ಕಂಪ್ಲೀಟ್ ಆಂಬಿಯನ್ಸ್ ಲೈಟಿಂಗ್ ಥರ ಮಾಡಿದ್ದೀವಿ ಈ ವೆಹಿಕಲ್ ಪೂರ್ತಿ
ಓಕೆ. ಎಲ್ಲ ಪೂರ್ತಿ ವೈರಿಂಗಿಂದ ಹಿಡಿದು.
ಸರ್. ವೈರಿಂಗಿಂದ ಹಿಡಿದು ಚಾಸಿ ಬಂದು ಲಾಸ್ಟ್ ಫಿನಿಶ್ ಆಗೋವರೆಗೂ ನಾವೆಲ್ಲ ಇದು ಮಾಡಿದ್ದೀವಿ.
ಹ್ಞೂ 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 ಓಕೆ
ಕಂಪ್ಲೀಟ್ ಗಾಡಿ ಕೆಲಸ ಆಗಿದೆ. ಒಂದು ಮಿನಿ DJ ಥರನೂ ಮಾಡಿದ್ದೀವಿ. ನಿಮ್ಗೊಂದು ಇವಾಗ ಒಂದು ತೋರಿಸ್ತೀನಿ ಹೆಂಗೆ ಫಂಕ್ಷನ್ ಆಗುತ್ತೆ ಗಾಡಿ ಲೈಟಿಂಗ್ಸ್ ಎಲ್ಲ ಆನ್ ಮಾಡಿ.
ಓಕೆ.
ಈ ಸೀಟೆಲ್ಲ ಕವರಿಂಗ್ ಎಲ್ಲ ನೀವೇ ಮಾಡೋದಲ್ಲ ಸರ್?
ಹಾಂ ಸರ್, ಪ್ರತಿಯೊಂದು ಸೀಟ್ ಬಂದ್ಬಿಟ್ಟು ನಾವು ಶಂಕರ್ ಸೀಟ್ಸ್ ಅಂತ ಇದೆ ಸರ್, ಅಲ್ಲಿಂದ ನಮಗೆ ಅವರು ವೆಂಡರು, ನಾವು ಅವ್ರ ಕಡೆಯಿಂದ ಸಪ್ಲೈ ಮಾಡಿಸ್ಕೊತೀವಿ ಸೀಟೆಲ್ಲ. ಸೊ ಇದು ಸೀಟ್ಸ್ ಎಲ್ಲ ಇದು ನೀವು ಲೆಗ್ ಸ್ಪೇಸ್ ನೋಡ್ಬೋದು ತುಂಬ.
ಹ್ಞೂ ಹ್ಞೂ
ಈ ಕಡೆ ಇಲ್ಲಿ ಕುತ್ಕೊಳ್ಳಿ ಸರ್, ಕುತ್ಕೊಳ್ಳಿ ಸರ್. ನೋಡಿ ಸರ್, ನಿಮಗೆ ಸ್ಪೇಷಿಯಸ್ ಆಗಿರುತ್ತೆ.
ಓ, ತುಂಬ ಸ್ಪೇಷಿಯಸ್ ಆಗಿದೆ, ಆರಾಮಾಗಿ ಕುತ್ಕೊಂಡು ಇದು ಮಾಡೋದಕ್ಕೆ.
ಹಾಂ ಸರ್, ನೀವು ಪುಷ್ ಬ್ಯಾಕು ಮಾಡಿ ನೀವು ಇದು ಮಾಡು ನೋಡ್ಬೋದು ನೋಡಿ.
ಹ್ಞೂ ಹ್ಞೂ ಹ್ಞೂ
ಸೆಮಿ ಸ್ಲೀಪರ್ ಕೂಡ.
ಹಾಂ ಸರ್, ಹಾಂ ಸರ್, ಸೆಮಿ ಸ್ಲೀಪರು ನಿಮಗೆ ಲೆಗ್ ಸ್ಪೇಸ್ ಇದು ನೋಡ್ಬೋದು.
ಸ್ಲೀಪಿಂಗ್ ಕೋಚ್ ಥರ ಆರಾಮಾಗಿ.
ಮತ್ತು ಸೀಟ್ ಪಿಚ್ಚು ಚೆನ್ನಾಗಿದೆ ನಿಮಗೆ, ಸೀಟ್ ಲೆಗ್ ರೂಮು ಚೆನ್ನಾಗಿದೆ.
ಹ್ಞೂ ಇದೊಂದು ಚೆನ್ನಾಗಿದೆ ಬಿಡಿ ಫೆಸಿಲಿಟಿ.
ಮತ್ತು ಇವ್ರಿಗೂ ಅಷ್ಟೇ ಬಾಟಲ್ ಹೋಲ್ಡರ್ ಎಲ್ಲ ಇದೆ ನೋಡಿ, ಬಾಟಲ್ ಹೋಲ್ಡರ್ ಇದೆ.
ಹ್ಞೂ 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 ಮತ್ತು ಇಟ್ಕೊಳ್ಳೋದಕ್ಕೆ ಹ್ಯಾಂಡಲ್ಸ್ ಇದೆಲ್ಲ ಗ್ರಿಪ್ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ.
ಮತ್ತು ನಾವು ಇಲ್ಲಿ 2 ಸೀಟ್ಸ್ಗೆ ಒಂದ್ಸತಿ ಎಲ್ಲ ಮೊಬೈಲ್ ಚಾರ್ಜಿಂಗ್ ಇದು ಮಾಡಿಕೊಟ್ಟಿದ್ದೇವೆ.
ಇದೆಲ್ಲ ಎಸಿನಾ?
ಹಾಂ, ಇದೆಲ್ಲ AC vehicle sir ಇದು ಕಂಪ್ಲೀಟ್.
ಪ್ರತಿಯೊಂದು ಸೀಟಿಗೂ AC ಇದೆ.
ಪ್ರತಿಯೊಂದು ಸೀಟ್ಗೂ AC ಇದೆ, ಪ್ರತಿಯೊಂದು ಸೀಟ್ಗೂ ಚಾರ್ಜರು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮೊಬೈಲ್ ಚಾರ್ಜ್ ಪ್ರತಿಯೊಂದು ಸೀಟರ್ಗೂ ಸಿಗುತ್ತೆ. ಸೊ ಡ್ರೈವರ್ಗೇನು ಇದಾಗಲ್ಲ
ಓಕೆ. ಹ್ಞೂ ಹ್ಞೂ ಹ್ಞೂ
ನೀವು ಈ ವರ್ಕ್ನ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ಇದು?
ಸರ್. ಇದು ನಮ್ಮ ತಂದೆಯವರು ಆಲ್ಮೋಸ್ಟ್ ಅಲ್ಲಿ 32 ಇಯರ್ಸಿಂದ ನಡ್ಸ್ಕೊಂಡು ಬರ್ತಿದ್ದಾರೆ. ನಾನೊಂದು ಪಾಸ್ಟ್ 10 ಇಯರ್ಸಿಂದ ಮತ್ತು ಈ ಫೀಲ್ಡಿಗೆ ಬಂದಿದ್ದೀನಿ.
ಹ್ಞೂ ಹ್ಞೂ
ನಾನು ಇಂಜಿನಿಯರಿಂಗ್ ಕಂಪ್ಲೀಟ್ ಆದಾಗಿಂದನೂ ಈ ಫೀಲ್ಡ್ ನೋಡ್ಕೊಂಡು ಕಂಟಿನ್ಯೂ ಮಾಡ್ಕೊಂಡು ಬರ್ತಾಯಿದ್ದೀನಿ ಸರ್.
ಸರ್, ಈಗ ಹೊಸ ಕಸ್ಟಮರ್ ಏನಾದರೂ ಬರ್ತೀನಿ ಇಲ್ಲಿಗೆ ಅಂತ ಹೇಳಿದ್ರೆ ಎಲ್ಲಿಗೆ ಬರಬೇಕು, ನಿಮ್ಮನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಸರ್, ನಮ್ಮದು ಕಂಪ್ನಿ ಬಂದು ಲೊಕೇಟ್ ಆಗಿರೋದು ಮೈಸೂರು ರೋಡ್ 9 ಸರ್.
ಓಕೆ.
ನೀವು ತುಮಕೂರು ರೋಡ್ ಕಡೆಯಿಂದ ಬರ್ತೀರಾ ಅಂತಂದರೆ ನಿಮ್ಗೆ ನೈಸ್ ರೋಡ್ ಹತ್ರ ಆಗುತ್ತೆ. ನೈಸ್ ರೋಡಿಂದ ಬಂದು ನೀವು PS college ಅಂತ ಹೇಳಿದ್ರೆ ನಿಮಗೆ ಟೋಲ್ ಸಿಗುತ್ತೆ. ಲಿಂಕ್ ರೋಡ್ ಟೋಲ್ ಅಂತ ಅಂದರೆ ನೀವು ಲಿಂಕ್ ರೋಡ್ ಟೋಲಿಂದ ವಾಕೇಬಲ್ ಸರ್.
ಹ್ಞೂ ಹ್ಞೂ
ನೀವು ಲಿಂಕ್ ರೋಡ್ ಟೋಲ್ ಬಂದು ನೀವು ಯೂಟರ್ನ್ ಮಾಡ್ತಿದ್ದಂಗೆ ನಮ್ಮ ಕಂಪ್ನಿ ನಿಮ್ಗೆ ಕಾಣಿಸುತ್ತೆ, ಚೈತ್ರ ಕೋಚ್ ಸೊಲ್ಯೂಷನ್ಸ್ ಅಂತ ಅಂದ್ಬಿಟ್ಟು.
ಓಕೆ. ಹ್ಞೂ ಹ್ಞೂ
ನೀವು ಈ ಕಡೆ ಆಂಧ್ರ ಕಡೆಯಿಂದ ಏನಾದರೂ ಬರ್ತೀರಾ ಅಂತಂದರೆ ಔಟರ್ ರಿಂಗ್ ರೋಡು ಸರ್.
ಹ್ಞೂ
ನೀವು ಬಂದು ನೀವು ಔಟರ್ ರಿಂಗ್ ರೋಡಿಂದ ಬಂದರೆ ಸೀದಾ ನಿಮಗೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರೋಡ್ ಕನೆಕ್ಟ್ ಮಾಡಿಕೊಂಡು ನಿಮ್ಗೆ ಲೆಫ್ಟ್ ಸೈಡ್ಗೆ ಚೈತ್ರ ಕೋಚ್ ಸೊಲ್ಯೂಷನ್ ಅಂತ ಕಾಣಿಸುತ್ತೆ.
ಹಾಂ
ಸೊ ನಿಮ್ಗೆ ಇದು ಮಿಡಲ್ ಆಫ್ the city ಇರೋದ್ರಿಂದ ನಿಮ್ಗೆ ಈಸಿ ಆಗುತ್ತೆ, ಎಲ್ಲಿಂದ ಬೇಕಾದರೂ ಬರ್ಬೋದು.
ಹ್ಞೂ ಹ್ಞೂ
ಮೈಸೂರಿಂದ ಬರೋಂಗಿದ್ರು ನೀವು ಸೀದಾ ಮೈಸೂರು ರೋಡಲ್ಲಿ ಬಂದು ನಾಯಂಡಹಳ್ಳಿ ಸಿಗ್ನಲಲ್ಲಿ ರೈಟ್ ತೊಗೊಂಡು ಬನಶಂಕರಿಗೆ ಹೋಗೋ ಕಡೆಗೆ ನಿಮ್ಗೆ ಲೆಫ್ಟ್ ಸೈಡ್ಗೆ ಕಾಣಿಸುತ್ತೆ ಸರ್ ನಿಮಗೆ.
ಹ್ಞೂ ಹ್ಞೂ ಓಕೆ,
ಸೊ ನಿಮ್ಗೆ ಎಲ್ಲ ಕಡೆಯಿಂದ ಆಕ್ಸೆಸ್ ಈಸಿ ಇದೆ. ತಮಿಳ್ನಾಡಿಂದ ಬಂದ್ರೂ ನೀವು ನೈಸ್ ರೋಡ್ ಕಡೆಯಿಂದ ಬರ್ಬೋದು. ಸೊ ನೈಸ್ ರೋಡ್ ನಮಗೆ ಪಕ್ಕದಲ್ಲೇ ಇರೋದ್ರಿಂದ ಕಸ್ಟಮರ್ ಎಲ್ಲಿಂದ ಬೇಕಾದರೂ ಬಂದು ಈಸಿಯಾಗಿ ಕನೆಕ್ಟ್ ಆಗ್ಬೋದು ಸರ್ ನಮಗೆ.
ಕನೆಕ್ಟ್ ಮಾಡ್ಬೋದು. ಓಕೆ, ಇವ್ರ ಕಾಂಟ್ಯಾಕ್ಟ್ಸು ಮತ್ತು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಸರ್, ಸ್ಪೆಷಲ್ ವೇರಿಯಂಟ್ ವೆಹಿಕಲ್ ಏನಾದರೂ ಮಾಡಬೇಕು ಅಂತ ಕಸ್ಟಮರ್ ಬಂದರೆ ಆ ಥರ ವೆಹಿಕಲ್ಸು ನೀವು ಮಾಡ್ಕೊಡೋದಕ್ಕೆ ರೆಡಿ ಇದ್ದೀರಾ?
ಹಾಂ ಸರ್. ಹಾಂ ಸರ್, ನಾವು ಕ್ಯಾರವ್ಯಾನು ಮಾಡಿದ್ದೀವಿ.
ಹಾಂ,
ಇವಾಗ ಒಳಗಡೆ ಒಂದು ಇನ್ನೋಸಲ್ಲಿ ನಿಮಗೆ ಒಂದು ಟೆಂಪಲ್ ವೆಹಿಕಲ್ ಇದಾಗ್ತಿದೆ.
ಓಕೆ.
ಬಸಪ್ಪ ಎಲ್ಲ ಬಂದು ಹೋಗೋಕ್ಕೆಲ್ಲ ಇದು ಮಾಡೋಕ್ಕೆ ಕರ್ಕೊಂಡು ಹೋಗ್ತಾರಲ್ಲ, ಆ ವೆಹಿಕಲು ರೆಡಿ ಆಗ್ತಿದೆ ನಿಮಗೆ.
ಹ್ಞೂ ಹ್ಞೂ
ಅದರಲ್ಲಿ ನಿಮಗೆ ಆಟೋಮೇಟೆಡ್ ಡೋರ್ ಸಿಗುತ್ತೆ.
ಹ್ಞೂ ಹ್ಞೂ
ಸೊ ನಿಮಗೆ ಬಸಪ್ಪ ಆರಾಮಾಗಿ ಹತ್ತಿ ಇಳಿಬೋದು.
ಹ್ಞೂ ಹ್ಞೂ ಹ್ಞೂ
ಮುಂಚೆ ಥರ ಕೈಯಲ್ಲಿ ಇಳ್ದು ಇದು ಮಾಡ್ತಿದ್ರು, ನೀವು ನೋಡಿರ್ಬೋದು ನೀವು ಇದರಲ್ಲಿ.
ಹೌದೌದು. ಹ್ಞೂ
ಇವಾಗೆಲ್ಲ ನಾವು ಡ್ರೈವರ್ಗೂ ಜನನೂ ಏನು ಕಮ್ಮಿ ಬೇಕಾಗುತ್ತೆ ಅವ್ರಿಗೂ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಒನ್ ಬಟನ್ ಸ್ವಿಚ್ಚಲ್ಲಿ ನಿಮಗೆ ಬ್ಯಾಕ್ ಡೋರ್ ಹೈಡ್ರಾಲಿಕಲ್ಲಿ ಇಳಿಯುತ್ತೆ, ಹೈಡ್ರಾಲಿಕಲ್ಲಿ ಲೆಫ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೊಂದು ವೆಹಿಕಲ್ ಮಾಡ್ತಾ ಇದ್ದೀವಿ. ಮುಂಚೆನೂ ನಾವು ತುಂಬ ಸ್ಪೆಷಲ್ ಸೆಗ್ಮೆಂಟ್ ವೆಹಿಕಲ್ಸ್ ಎಲ್ಲ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಕಸ್ಟಮರ್ ಯಾವ ಥರ ಕೇಳ್ತಾರೆ, ನಮ್ಗೆ RV vehicles ಆಗಿರ್ಬೋದು ಅಥವಾ ಕಸ್ಟಮರ್ ಏನೇ ಇದ್ರೂ ನಾವು ಮಾಡಿಕೊಡ್ತೀವಿ ಸರ್.
ಹ್ಞೂ ಕಸ್ಟಮರೇ ನಿಂತು ಇಲ್ಲಿ ಯಾವ ಥರ ಮೆಟೀರಿಯಲ್ ಹಾಕ್ಸ್ತಾರೆ ಪ್ರತಿಯೊಂದನ್ನು ನೋಡಿ ನೋಡಿ ನಿಮಗೆ ಕಸ್ಟಮೈಸ್ ನಿಮಗೆ ಹೇಳ್ತಾ ಹೋಗ್ಬೋದು ಅವರು.
ನೋಡ್ಕೊಂಡು ನೋಡಿ ನನಗೆ ಮಾಡಿಕೊಡ್ಬೋದು ಸರ್.
ಓಕೆ.
ಅವ್ರು ಏನಾದರೂ ಏನು ವೆಹಿಕಲ್ ಆದರೂ ನಾವು ಮಾಡಿಕೊಡ್ತೀವಿ ಸರ್. ಸರ್, ಈ ಗಾಡಿ ನಾವು ಟೂರಿಸ್ಟ್ ಸೆಗ್ಮೆಂಟೇಶನ್ಗೋಸ್ಕರ ಮಾಡಿರೋದು. ಈ ವೆಹಿಕಲಲ್ಲಿ ಬಂದ್ಬಿಟ್ಟು ನಾವು entertainment system 32 inch TV use ಮಾಡಿದ್ದೀವಿ.
ಹ್ಞೂ ಹ್ಞೂ
ಮತ್ತು JBL speakers ಇದೆ ನಿಮಗೆ, ನೋಡ್ಬೋದು. ಇಲ್ಲಿ ನೋಡಿ, JBL speakers ಇದೆ ನಿಮಗೆ ಗಾಡೀಲಿ.
ಹ್ಞೂ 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 ಹ್ಞೂ
JBL 2 ಸಬೂಫರ್ ಇದೆ. ಮತ್ತು 4 ಕೌಂಟರ್ ನಿಮಗೆ ಲೈಟ್, ಲೇಸರ್ ಲೈಟಿಂಗು ಇದೆ. ಸೊ ಮಿನಿ ನಿಮಗೆ DJ ಹಾಲ್ ಆಗುತ್ತೆ ನಿಮಗೆ ಇದು.
ಇದು ಲೇಸರ್ ಲೈಟಾ?
ಹಾಂ ಸರ್, ಇದು ಮ್ಯಾಜಿಕ್ ಬಾಲ್ ಲೈಟು.
Magic ball.
ಇಲ್ಲಿ ಲೇಸರ್ ಲೈಟ್ ಯೂಸ್ ಮಾಡಿದ್ದೀವಿ ನೋಡಿ, 4 ಕೌಂಟರ್ ಲೈಟ್ ಅಂತಾರೆ ಇದನ್ನು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಯೂಸ್ ಮಾಡಿದ್ದೀವಿ ನೋಡಿ. ಗಾಡೀಲಿ ಸ್ಮೋಕರು ಇದೆ ನಿಮಗೆ, ಡೈಲಿ ಸ್ಮೋಕರು ಇದೆ ವೆಹಿಕಲಲ್ಲಿ.
ಹ್ಞೂ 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 ಹ್ಞೂ
ಸೊ ನಿಮಗೆ ಕಂಪ್ಲೀಟ್ ಒಂದು ಮಿನಿ DJ ಹಾಲ್ ಥರ ಆಗುತ್ತೆ ಇದು. ಸೊ ಯಾರಾದರೂ ಫ್ಯಾಮಿಲಿ ಟೂರು ಅಥವಾ ಸ್ಕೂಲ್ ಟೂರು, ಅದೆಲ್ಲ ಕಾಲೇಜ್ ಟೂರು, ಫ್ರೆಂಡ್ಸ್ ಎಲ್ಲ ಹೋಗಬೇಕು ಅಂದರೆ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ಇದು.
ಹ್ಞೂ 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 ಹ್ಞೂ
ಆ ಸೆಗ್ಮೆಂಟ್ ವೆಹಿಕಲ್ ಇದು, ಟೂರಿಸ್ಟ್ ಪರ್ಮೆಂಟ್ಗೋಸ್ಕರನೇ ಮಾಡಿದ್ದೀವಿ.
ಹ್ಞೂ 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 ಓಕೆ.
ಸೊ ಅವರೆಲ್ಲ ಕ್ವೈಟ್ ಎಂಜಾಯ್ ಮಾಡಿಕೊಂಡು ಡ್ರೈವರ್ಗೂ ಕಂಫರ್ಟೇಬಲ್ ಆಗಿ ಹೋಗ್ಬೋದು.
ಹ್ಞೂ ಹ್ಞೂ
ನಿಮಗೆ ಇಲ್ಲಿ ಇದನ್ನು ನೋಡ್ಬೋದು, ಇದನ್ನು ಸ್ಪೈಡರ್ ಅಂತೀವಿ ನಾವು.
ಹ್ಞೂ ಹ್ಞೂ
ಸೊ ಇದರಲ್ಲಿ 4 ಕಲರ್ ಸ್ಪೈಡರ್ಸ್ ಬರುತ್ತೆ. ಸೊ ಒಳಗಡೆ ಎನ್ವಿರಾನ್ಮೆಂಟ್ ಬಂದು ನಿಮಗೆ ಸೇಮ್ ಒಂದು ಮಿನಿ ಪಾರ್ಟಿ ಅಲ್ಲಿ ಆಗುತ್ತೆ ನಿಮಗೆ.
ಹ್ಞೂ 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 ಓಕೆ
ನಿಮ್ಗೆ ಆನ್ ಮಾಡಿ ಎಲ್ಲ ತೋರಿಸ್ತೀನಿ ಆಮೇಲಿಂದ.
Okay okay.
Sir, ನೀವೀಗ ನೀವೇನೇ ಒಂದು ಬಾಡಿ ಬಿಲ್ಡ್ ಬಗ್ಗೆ, ಚೈತ್ರ ಕೋಚ್ ಬಗ್ಗೆ ಎಲ್ಲ ನೋಡಿದ್ದೀರಾ. ಕ್ವಾಲಿಟಿ ಯಾವ ಥರ ಐತೆ, ವರ್ಕ್ ಯಾವ ಥರ ಐತೆ, ಪ್ರೋಸೆಸ್ ಯಾವ ಥರ ಮಾಡ್ತಾರೆ, ಪೈಂಟಿಂಗಲ್ಲೇ ಆಗಲಿ ಇಂಟೀರಿಯರ್ ಆಗಲಿ ಪ್ರತಿಯೊಂದನ್ನು ನೀವೇ ನೋಡಿದ್ದೀರಾ. ನೋಡಿ, ಇದು ಫೈನಲ್ ಫಿನಿಶಿಂಗ್ ಆಗೈತೆ.
ಯಾವ್ದು ವೈಟಾ? ಏಕೆ
ಇವತ್ತು ಈ ಗಾಡಿ ಡೆಲಿವರಿ ಐತೆ. ನೋಡಿ, ಕ್ವಾಲಿಟಿ ಮೆಟೀರಿಯಲ್ ಎಲ್ಲ ಯೂಸ್ ಮಾಡಿ ಒಂದು ಒಳ್ಳೆ ಫಿನಿಶಿಂಗ್ ಬಂದಿದೆ ಗಾಡಿ ಇದು.
ಅಲ್ಲವರೇ ಒಂದು 2 ನಿಮಿಷ ಇದು ಮಾಡ್ತಾ ಟಿವಿದು ಮಾರಾದ್ಮೇಲೆ.
ಈಗ ನಮ್ಮ ಗಾಡಿನೂ ಕೂಡ ಇದೇ ಫಿನಿಶಿಂಗ್ ಮಾಡಿಸ್ಬೇಕು ಅಂತಲೇ ಅದೇ ಉದ್ದೇಶಕ್ಕೆ ಇಲ್ಲಿ ಬಾಡಿ ಬಿಲ್ಡಿಗೆ ಬಿಟ್ಟಿರೋದು. ಅಂದಂಗೆ ನಮ್ಮ ಅಣ್ಣವರು ನಟರಾಜಣ್ಣ ಅಂತ ಇವರು ಒಂದು 20 ಗಾಡಿ ಐತೆ. ಇವರು ತುಂಬ ಹಳಬ್ರು ಈ ಟ್ರಾವೆಲ್ಸ್ ಲೈನಲ್ಲಿ.
ಹ್ಞೂ ಹ್ಞೂ
ಹಾಗಾಗಿ ಇವ್ರದ್ದು ಸರ್ವಿಸ್ ಯಾವ ಥರ ಐತೆ ಬಾಡಿ ಬಿಲ್ಡಲ್ಲಿ ಆಗಲಿ ಪ್ರತಿಯೊಂದೂ ಇವ್ರ ಹತ್ರ ಇನ್ಸ್ಟ್ರಕ್ಷನ್ ತಗೊಳ್ಳಿ.
ಹ್ಞೂ ಸರ್ ಹೇಳಿ, ಏನು ಎಷ್ಟು ಗಾಡಿ ಇದೆ ನಿಮ್ಮ ಹತ್ರ? ಎಷ್ಟು ಗಾಡಿ ಇದೆ, ಏನು ಇದ್ರ ಬಗ್ಗೆ ಏನು ಹೇಳಿ?
ಒಂದು 20 ಗಾಡಿ ಇದೆ, ಬಸ್ಸು 21, 33, TTಗಳು.
ಹಾಂ ಹಾಂ ಹ್ಞೂ ಹ್ಞೂ
ಇಲ್ಲೇ ಬಾಡಿ ಬಿಡಿ ಬಿಡೋದು ನಾವು. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ.
ಹ್ಞೂ
ಎಲ್ಲಿ ಮಾಡಿಸಿದ್ರೆ ನಮಗೇನು ಅಷ್ಟು ಇಷ್ಟ ಆಗಲ್ಲ, ಇವ್ರ ಹತ್ರ ಮಾಡಿಸಿದ್ರೆ ಇಷ್ಟ ಆಗುತ್ತೆ.
ಹ್ಞೂ
ಫಿನಿಶಿಂಗು ಚೆನ್ನಾಗಿದೆ, ಯಾವುದು ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ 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 ಹೊಸಬ್ರು ಏನಾದರೂ ಬರ್ತೀನಿ ಇಲ್ಲಿಗೆ ಅಂತ ಹೇಳಿದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅವ್ರಿಗೆ?
ಕಸ್ಟಮರ್ ಬಾಣಿಕೆನೂ ಚೆನ್ನಾಗಿದೆ. ನಾವೇ ಹೇಳ್ಬಿಟ್ಟು ಕರ್ಕೊಂಬರ್ತೀವಿ ಇಲ್ಲಿಗೆ, ಇಲ್ಲಿ ಚೆನ್ನಾಗಿ ಮಾಡ್ತಾರೆ ಬನ್ನಿ ಅಂದ್ಬಿಟ್ಟು ಕರ್ಕೊಂಬರ್ತೀವಿ.
ಹಾಂ ಹಾಂ ಹ್ಞೂ
ಜೊತೆಗೆ ಇವನು ನಮ್ಮ ಹುಡುಗ ಪೇಂಟ್ರು, ಫಸ್ಟ್ ಕ್ಲಾಸಾಗಿ ಮಾಡ್ತಾನೆ ಪೇಂಟ್ ಮಾತ್ರ.
ಹ್ಞೂ ಹ್ಞೂ
ಈ ಗಾಡಿಗೆ ಅವನೇ ಪೇಂಟ್ ಮಾಡಿರೋದು.
ಹ್ಞೂ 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 ಹ್ಞೂ
ಏನೇ ಇದ್ರೂ ಪೇಂಟ್ ಏನೋ ಮಾಡಿಸ್ಬೇಕಾದ್ರೆ ನಾವು ಇವನಿದ್ರೇ ಪೇಂಟ್ ಮಾಡಿಸೋದು, ಇಲ್ಲಾಂದರೆ ಬೇಡ ಅಂತೀವಿ.
ಹ್ಞೂ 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 ಕಂಫರ್ಟ್ ಒಟ್ನಲ್ಲಿ ಇಲ್ಲಿ ಬಂದು ಕಸ್ಟಮರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ.
ಸೊ ಫಸ್ಟ್ ಎಲ್ಲರೂ ಚೆನ್ನಾಗಿ ನಮ್ಮ ಬಾಡಿ ಬಿಲ್ಡ್ ಥರ ಇದೆ ಇಲ್ಲಿ, ನಮಗೇನು ಬೇಜಾರು ವಾಪಸ್ ಹೋಗಲ್ಲ.
ಹಾಂ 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 ಬಂದವ್ರು ಯಾರು?
ಒಂದು ಟೈಮ್ ಬಂದರೆ ನೆಕ್ಸ್ಟ್ ಟೈಮು ಹೋಗೋದಕ್ಕೆ ಇಷ್ಟಪಡಲ್ಲ, ಇಲ್ಲೇ ಬರ್ತಾರೆ.
ಹ್ಞೂ ಹ್ಞೂ
ಇವ್ರ ಹತ್ರನೇ ಅವ್ರು ಲೇಟ್ ಆಗುತ್ತೆ ಅಂದ್ರೂ ಬಿಡೋದಿಲ್ಲ ನಾವು, ಬೇಕು ಅಂತೀವಿ.
ಹ್ಞೂ
ಪೇಂಟ್ಗಾದರೂ ಅಷ್ಟೇ, ಇವನೇ ಮಾಡೋಂಗಿರೋ ಬಿಡ್ತೀವಿ ಅಂತೇಳಿ ಮಾಡಿಸ್ತೀವಿ.
ಹ್ಞೂ ಹ್ಞೂ ಅಷ್ಟು ಚೆನ್ನಾಗಿ ನೀಟಾಗಿ.
ಅದು ನೀಟಾಗಿ ಫಿನಿಶಿಂಗ್ ಮಾಡ್ತಾನೆ. ಈ ಗಾಡಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾನಲ್ವ, ಅದರಿಂದ ಮಾಡಿಸ್ತೀವಿ ನಾವು.
ಹ್ಞೂ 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 ಹ್ಞೂ
ತುಂಬ ಗಾಡಿಗಳು ಮಾಡಿಸಿದ್ದೀವಿ. ಇವಾಗ ನಮ್ಮ ತಮ್ಮನೂ ಒಂದು ಗಾಡಿ ಬಿಟ್ಟಿದ್ದಾರೆ, ಇದನ್ನೆಲ್ಲ ನೋಡೇ ನಾನು ಇಲ್ಲೇ ಬಿಡಿ ಅಂತೇಳಿ ಗಾಡಿ ಬಿಡಿಸಿದ್ದದು.
ಹ್ಞೂ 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 ಓಕೆ
ಫಸ್ಟ್ ಕ್ಲಾಸಾಗಿದೆ, ಏನು ಪ್ರಾಬ್ಲಮ್ ಇಲ್ಲ.
ಸರ್, ಈ ಗಾಡಿ ಓಡಿಸೋದು ನೀವೇನಾ?
ಹೌದು, ನಾನೇ.
ಏನು ಅನ್ನಿಸುತ್ತೆ ಈಗ ವರ್ಕ್ ಬಗ್ಗೆ, ಇಲ್ಲಿನ ವರ್ಕ್ ಬಗ್ಗೆ?
ನಾವಿಲ್ಲಿ ಚಾರ್ಸಿ ಬಿಟ್ಟಾಗಿಂದ ನಾವೇ ಇಲ್ಲಿ ನಿಂತ್ಕೊಂಡು ಕೆಲಸ ಮಾಡಿಸ್ತಾ ಇದ್ದೀವಿ. ಗಾಡಿ ಚೆನ್ನಾಗಿ ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ನಮಗೆ ಸ್ಯಾಟಿಸ್ಫಿಕೇಶನ್ ನಾವು ಹೆಂಗೆ ಹೇಳ್ತೀವಿ ಆ ಥರ ಕೆಲಸ ಮಾಡ್ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನೀಟಾಗಿ ಒಂಥರ ಗ್ಲ್ಯಾಮರು ಚೆನ್ನಾಗಿದೆ, ಒಳ್ಳೆ ಫಿನಿಶಿಂಗ್ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಇನ್ನೊಬ್ರಿಗೆ ಹೇಳಿ ಇಲ್ಲೇ ಕರ್ಸ್ಬಿಟ್ಟು ಎಲ್ಲರಿಗೂ ಮಾಡಿಸ್ಬೇಕು ಅಂತ ನಾವು ಒಂದು ಇದು ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಡೇ ಒನ್ನಿಂದ ಹಿಡಿದು ಇಲ್ಲೇ ಇದ್ದೀರಾ?
ಡೇ ಒನ್ನಿಂದ ಇವಾಗ ಗಾಡಿ ಡೆಲಿವರಿ ಆಗ್ತಾಯಿದೆ. ನಾಳೆ ತೊಗೊತಾ ಇದ್ದೀವಿ. ಇವತ್ತೆಲ್ಲ ನೀಟಾಗಿ ಫಿನಿಶಿಂಗ್ ಕೆಲಸ ಮುಗಿಯುತ್ತೆ.
ಹ್ಞೂ
ನಾಳೆ ಕೊಡ್ತಾರೆ, ನಾಳೆ ತಗೊಂಡೋಗ್ತಾ ಇದ್ದೀವಿ. ಚೆನ್ನಾಗಿ ಮಾಡಿದ್ದಾರೆ ಕೆಲಸ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಅದ್ದಿನಕಲ್ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಅಂದ್ಬಿಟ್ಟು ನಾವು ಇಲ್ಲಿ ಸುಮಾರು 2012-13ರಿಂದ ಇಲ್ಲಿ ವ್ಯವಹಾರ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ನಾವು ಸುಮಾರು ಒಂದು 5-6 ಬಾಡಿ ನಮ್ಮ ಫ್ರೆಂಡ್ಸ್ಗಳಿಗೆ ಅವ್ರು ಇವ್ರಿಗೆ ಕಟ್ಸ್ಕೊಟ್ಟಿದ್ದೀವಿ.
ಹ್ಞೂ
ನಮ್ಮ ಗಾಡಿ ಕೂಡ ನಾವು ಇಲ್ಲೇ ಕೆಲಸ ಮಾಡಿಸ್ತಾ ಇರೋದು. ಕೆಲಸ ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆ ಮೆಟೀರಿಯಲ್ ಹಾಕ್ತಾರೆ, ಒಳ್ಳೆ ಪೇಂಟ್ರಿದ್ದಾರೆ, ಒಳ್ಳೆ ಕೆಲಸಗಾರರಿದ್ದಾರೆ, ಒಳ್ಳೆ ನೀಟ್ ಫಿನಿಶಿಂಗ್ ಬರ್ತಾಯಿದೆ.
ಹ್ಞೂ
ಇಲ್ಲೆಲ್ಲ ನೀವೇ ನೋಡಿದಿರ ಎಲ್ಲ ಗಾಡಿಗಳದ್ದು ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಕೆಲಸ ಲೇಟ್ ಆದ್ರೂ ಕೆಲಸ ನಮಗೆ ಇಷ್ಟ ಆಗೋ ಥರ ಮಾಡಿ ನೀಟಾಗಿ ಕೊಡ್ತಾರೆ.
ಹ್ಞೂ ಹ್ಞೂ ಹೊಸಬರು ಬಂದರೆ ನೀವು ಮಾಡಿಸ್ಕೊಳ್ಳಿ ಅಂತ ಹೇಳ್ತೀರಾ?
ಖಂಡಿತವಾಗ್ಲು ಯಾರೇ ಬಂದ್ರೂ ಇಲ್ಲಿ ಸುಮಾರು ಆಗಲೇ ನನಗೆ ಗೊತ್ತಿರೋ ಹುಡುಗರ್ಗೆ ಒಂದು 7-8 ಬಾಡಿ ಮಾಡಿಸ್ಕೊಂಡಿದ್ದೀನಿ ಈಗ.
ಹ್ಞೂ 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 ಅವ್ರದ್ದೆಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದಾರೆ.
ಹಾಂ, ಎಲ್ಲರಿಗೂ ಇಷ್ಟ ಆಗಿದೆ.
ಹ್ಞೂ
ರೀವರ್ಕು ಮಾಡಿಸ್ಕೋತಾರೆ, ಹೊಸ ಗಾಡಿಗಳಿಗೂ ಮಾಡಿಸ್ಕೋತಾರೆ.
ಹ್ಞೂ
ತುಂಬ ಚೆನ್ನಾಗಿ ಬರ್ತಾಯಿದೆ ಕೆಲಸ.
ಸರ್, ಊರ ಮೇಲೆ ತಗೊಂಡೋಗ್ತೀವಲ್ಲ, ಬಸ್ಸನ್ನು ಕೂರಿಸ್ಕೊಂಡು ಈ ಗಾಡೀಲಿ ಹೋಗ್ತೀವಿ. ಈ ಥರ ಬಾಡಿನೂ ನಮ್ಮ ಇದರಲ್ಲಿ ಇವರು ರಾಮಣ್ಣವರು ಕಟ್ಕೊಡ್ತಾರೆ.
ಅದರಲ್ಲಿ ಫೇಮಸ್ ಆಗಿದ್ದಾರೆ. ಈ ಥರ ಮಾಡೋದ್ರಲ್ಲಿ ತುಂಬ ಫೇಮಸ್ ಇದೆ. ಊರೂರಿಗೆಲ್ಲ ಬಸ್ಸನ್ನು ಕರ್ಕೊಂಡು ಹೋಗ್ತಾರೆ ಈ ಗಾಡಿಯಲ್ಲಿ. ಬನ್ನಿ ಒಳಗಡೆ ತೋರಿಸ್ತೀನಿ ನೋಡಿ. ಇದು ಖಾಲಿ ಇರುತ್ತೆ, ಖಾಲಿ ಇದ್ದು ಇಲ್ಲಿ ಬಸ್ಸು ನಿಲ್ಲಿಸ್ತಾರೆ, ಊರೂರ ಮೇಲೆ ಹೋಗುತ್ತೆ ಇದು.
ಹಾಂ ಹಾಂ ಹಾಂ. ಅದು ಆ ಕಡೆ ಡೋರ್ ಓಪನ್ ಆಗುತ್ತಾ ಹಿಂದೆಗಡೆ?
ಆ ಕಡೆ ಓಪನ್ ಏರ್ ಡೋರ್ ಅದು ಓಪನ್ ಆಗುತ್ತೆ.
ಹಾಂ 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 ಹಾಂ.
ಓಪನ್ ಆಗಿ ಲೈಟಿಂಗ್ಸ್ ಎಲ್ಲ ಫಿಟ್ಟಿಂಗ್ ಮಾಡ್ತೀವಿ. ಇನ್ನು ಫಿಟ್ಟಿಂಗ್ ಮಾಡಿಸ್ಬಿಟ್ಟು ಕಳಿಸ್ಕೊಡ್ತಾರೆ.
ಹ್ಞೂ. ಇವಾಗ ಏನಕ್ಕೆ ಬಂದಿರೋದು ಇಲ್ಲಿ ಗಾಡಿ ವೆಹಿಕಲ್ ಇದು?
ಇದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ರೆಡಿ ಮಾಡಿಸ್ಕೊಂಡು ಹೋಗಕ್ಕೆ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಏನು ಹಸುಗೆ ಏನೇನಲ್ಲ, ಬಸ್ಸುಗೆ ಏನು ಫೆಸಿಲಿಟಿ ಏನಿದೆ ಇದರಲ್ಲಿ?
ಇದಕ್ಕೆ AC ಬೇಕು ಅಂದರೆ AC fit ಮಾಡಿಕೊಡ್ತಾರೆ ಅವರು.
ಹಾಂ
AC ಏನಿಲ್ಲ ಇದಕ್ಕೆ, non AC, but CC camera ಎಲ್ಲ ಇದೆ.
ಹಾಂ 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 ಹಾಂ. ಕ್ಯಾಮ್ರೆಲ್ಲ ಹಾಕಿದ್ದಾರೆ.
ಹೌದು,
ಇದೇನಿದು? ಇದು ಡೋರ್ಗ
ಇದು ಡೋರ್ ಓಪನ್, ಇದು ವೈರ್ ಇದು ಮಾಡಿದ್ದಾರೆ, ಅದು ಓಪನ್ ಆಗುತ್ತೆ. ಇದು ಓಪನ್ ಆಗಿಬಿಡುತ್ತೆ.
ಹಿಂದಗಡೆ ಓಪನ್ ಆಗುತ್ತೆ, ಆರಾಮಾಗಿ ಹಸು ಹತ್ತೋದಕ್ಕೆ.
ಹಸು ಆರಾಮಾಗಿ ಒಳಗಡೆ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಂದ್ಬಿಟ್ಟು ಇಲ್ಲಿ ನಿಂತ್ಕೊಳ್ಳುತ್ತೆ. ಎಲ್ಲ ದೇವಸ್ಥಾನಕ್ಕೂ ಹೋಗುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ. ಎಲ್ಲ ಫೆಸಿಲಿಟಿ ಮಾಡಿದ್ದಾರೆ ಚೆನ್ನಾಗಿ ತುಂಬ.
ಹೌದು ಹೌದು, ತುಂಬ ಚೆನ್ನಾಗಿ ಮಾಡ್ತಾರೆ.
ಕ್ಯಾಮ್ರಾಯಿಂದ ಹಿಡಿದು AC ಇಂದ ಹಿಡಿದು ಎಲ್ಲ ವ್ಯವಸ್ಥೆ ಇದೆ.
ಹೌದು ಹೌದು, ಇದರಲ್ಲೆಲ್ಲ ಫುಲ್ ಫೇಮಸ್ ಇದರಲ್ಲಿ. ಈಗ ಇದರಲ್ಲಿ ಅವುಗಳಿಗಿನ್ನ ಇದಕ್ಕೆ ಜಾಸ್ತಿ ಫೇಮಸ್ ಇವರು.
ಹಾಂ, ಬೇರೆ ದೇವಸ್ಥಾನದವ್ರು ಬಂದ್ರೂ ಮಾಡಿಸ್ಕೊಂಡು ಹೋಗ್ಬೋದು ಈ ಥರ.
ಊರೂರವರೆಲ್ಲ ಹಳ್ಳಿಯವರೆಲ್ಲ ಇಲ್ಲಿಗೆ ಜಾಸ್ತಿ ಬರೋದು.
ಹಾಂ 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 ಹಾಂ.
ಇಲ್ಲಿ ಬಂದು ಮಾಡಿಸಿ ಹೋಗ್ತಾರೆ.
ಹ್ಞೂ ಹ್ಞೂ
ಒಬ್ರಿಗೊಬ್ರಿಗೂ ಅಂಟ್ಕೊಂಡು ಇದು ಜಾಸ್ತಿ ಮಾಡ್ತಾರೆ. ಅವ್ರಿಗೆ ತುಂಬ ಇಂಟ್ರೆಸ್ಟ್ ಇದರಲ್ಲೇ ಜಾಸ್ತಿ, ತುಂಬಾ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಗಾಡಿಗಳಿಗೂ ಇಂಟ್ರೆಸ್ಟ್ ಇದೆ, ಬಟ್ ಇದು ಮಾಡ್ತಾರೆ.
ಹ್ಞೂ
ಚೆನ್ನಾಗಿದೆ ಸರ್, ಕ್ವಾಲಿಟಿ ಇದೆ.
ಹ್ಞೂ
ಇಲ್ಲಾಂದ್ರೆ ನಾವೆಲ್ಲ ಬರೋಕ್ಕಾಗೋದೇ ಇಲ್ಲ ಇಲ್ಲಿಗೆ.
ಹ್ಞೂ.
ತುಂಬ ಚೆನ್ನಾಗೇ ಮಾಡ್ತಾರೆ.